ಕೇಳುಗರಿಗೆಲ್ಲ ನಮಸ್ಕಾರ. ಮಹಿಳಾ ರಂಗದ ನಾನು ನನ್ನ ಕಂಪನಿಯ ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ಒಂದು ಕಾರ್ಯಕ್ರಮದ ಮೂಲ ಉದ್ದೇಶ ನಿಮ್ಗೆಲ್ರಿಗೂ ತಿಳಿದಿರೋ ಹಾಗೆ ಮಹಿಳಾ ಉದ್ಯಮಿಗಳನ್ನ ನಿಮ್ಮೆಲ್ರಿಗೂ ಪರಿಚಯ ಮಾಡ್ತಾ, ನಿಮ್ಮೆಲ್ರಿಗೂ ಸಾಕಷ್ಟು ವಿಚಾರಗಳನ್ನ ತಿಳಿಸ್ತಾ, ನೀವು ಕೂಡ ನಿಮ್ಮ ಮನೆಯಲ್ಲೇ ಸ್ವಯೋದ್ಯೋಗವನ್ನ ಪ್ರಾರಂಭ ಮಾಡಬಹುದು ಅನ್ನೋ ಒಂದು ಉತ್ತೇಜನವನ್ನ ನೀಡುವಂತಹ ಒಂದು ಕಾರ್ಯಕ್ರಮ ಇದಾಗಿದೆ. ಹಾಗೆ ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಭಾರತೀಯ ಸಂಸ್ಕೃತಿ ಬಿಂಬಿಸುವಂತಹ ನಮ್ಮ ಪಾರಂಪರಿಕ ಆಟಿಕೆಗಳನ್ನ ತಯಾರು ಮಾಡ್ತಾ, ಆಟಗಳ ಬಗ್ಗೆ ಪರಿಚಯವನ್ನ ಮಾಡ್ತಾ, ಮಕ್ಕಳಿಗೆ, ಮಧ್ಯವಯಸ್ಕರಿಗೆ, ವಯಸ್ಸಾದವರಿಗೆ, ಎಲ್ಲ ವಯೋಮಾನದವರಿಗೆ ಅನುಕೂಲವಾಗುವಂತಹ, ಹಾಗೆ ಅವರ ಬೇಜಾರನ್ನ ಕಳೆಯುವಂತಹ, ಬುದ್ಧಿಯನ್ನ ಚುರುಕುಗೊಳಿಸುವಂತಹ ಒಂದು ಉದ್ಯಮವನ್ನ ಮಾಡ್ತಿದ್ದಾರೆ ಅಂತ ಹೇಳಬಹುದು. ತನುಶ್ರೀ ಅವರೇ, ನಮಸ್ಕಾರ.
ನಮಸ್ಕಾರ.
ಎಸ್, ನಿಮ್ಮ ಜೊತೆ ಬಂದಿರುವಂತಹ ನಿಮ್ಮ ಉದ್ಯಮಿಗಳನ್ನು ಕೂಡ ಪರಿಚಯ ಮಾಡಿಸಿ.
ನಾನು ಮತ್ತೆ ನನ್ನ ಉದ್ಯಮ ಈ ಒಂದು ಕಾರ್ಯಕ್ರಮಕ್ಕೆ ಕರೆದಿರೋದಕ್ಕೆ ತುಂಬಾ ಧನ್ಯವಾದಗಳು. ನನ್ನ ಜೊತೆಗೆ ನನ್ನ ಟೀಮಲ್ಲಿರುವಂತಹ ವಿನುತಾ, ಇವರು ತರಬೇತಿ ಹೇಗೆ ಕೊಡೋದು, ಆಟಗಳನ್ನ ಹೇಗೆ ಉಪಯೋಗಿಸ್ಬೋದು, ಹೇಗೆ ಅದನ್ನ ಬಳಕೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ಪರಿಚಯ ಮಾಡ್ಕೊಡ್ತಾರೆ. ನೆಕ್ಸ್ಟ್ ಇರೋರು ಗೀತಾ. ಗೀತಾ ಅವರು ಬಂದು ನಮ್ಮ ಅಕೌಂಟ್ಸ್ ಮತ್ತೆ ಆಫೀಸ್ ಅಡ್ಮಿನಿಸ್ಟ್ರೇಷನ್ ಇದು ಮಾಡ್ತಾರೆ. ನೆಕ್ಸ್ಟ್ ಬಂದು ವಾಣಿ, ನಮ್ಮ ಆಫೀಸ್ ಅಸಿಸ್ಟೆಂಟ್. ನಮ್ಮಲ್ಲಿ ಯಾವ ಸಾಮಾನು ಎಲ್ಲಿದೆ, ಹೇಗಿದೆ, ಏನ್ ಪ್ಯಾಕ್ ಮಾಡಬೇಕು, ನಮ್ದು ಆರ್ಡರ್ ಡಿಸ್ಪ್ಯಾಚ್ ಎಲ್ಲ ಪೂರ್ತಿ ಅವ್ರು ನೋಡ್ಕೊಳ್ಳೋದು. ಇದು ನನ್ನ ಟೀಮ್ನ ಒಂದು ಕಿರುಪರಿಚಯ. ಇವರನ್ನ ಬಿಟ್ಟು ಇನ್ನೊಬ್ರು ಇದ್ದಾರೆ, ಅವರು ನಮ್ಮ ಮನೆಯವರು ಶಶಿಶೇಖರ್ ಅಂತ. ಅವರು ಬಂದು ಟೆಕ್ನಿಕಲ್ ಆಸ್ಪೆಕ್ಟ್ನ ಹ್ಯಾಂಡಲ್ ಮಾಡ್ತಾರೆ.
ಓಕೆ, ನಮಸ್ತೆ ಎಲ್ರಿಗೂ.
ನಮ ನಮಸ್ತೆ.
ಸೊ ಮ್ಯಾಮ್, ಮೊದಲನೇದಾಗಿ ಈ ಒಂದು ಉದ್ಯೋಗವನ್ನ ನಮ್ಮ ಭಾರತೀಯ ಪರಂಪರೆಯ ಆಟಗಳನ್ನ ಪರಿಚಯ ಮಾಡಬೇಕು, ಈ ಥರದ ಒಂದು ಉದ್ಯಮವನ್ನ ಮಾಡಬೇಕು ಅಂತ ಹೇಳಿ ನಿಮ್ಗೆ ಯಾವಾಗ ಅನ್ನಿಸ್ತು, ಯಾಕೆ ಅನ್ನಿಸ್ತು?
ನಾನು ಕೆಲಸ ಮಾಡ್ತಾ ಇದ್ದೆ I T ಕಂಪ್ನಿಯಲ್ಲಿ, ಸಾಫ್ಟ್ವೇರ್ ಇಂಜಿನಿಯರ್. ಕಾರಣಾಂತರಗಳಿಂದ ಮಗು ಹುಟ್ಟಿದ ಮೇಲೆ ಬಿಡಬೇಕಾಯ್ತು. ಬಿಟ್ಟಾಗ ಅವಳನ್ನು ಬೆಳೆಸ್ಬೇಕಾದ್ರೆ ಅನ್ನಿಸ್ತಿತ್ತು, ನಮ್ಮ ದೇಶದ್ದು ನಮ್ಮ ಸಂಸ್ಕೃತಿದು ಒಂದು ಆಟಿಕೆಗಳಿಲ್ಲ, ಏನಿದು ಅಂತ. ಹಾಗೆ ಬೇರೆ ಬೇರೆ ಆಟಗಳೆಲ್ಲ ಸಿಗ್ತಾ ಇತ್ತು. ನಮ್ಮ ದೇಶದ್ದು ನಮ್ಮ ಭಾರತೀಯ ಪರಂಪರೆ, ಸಂಸ್ಕೃತಿ, ಒಂದು ಇತಿಹಾಸ, ಒಂದು ನಾಲೆಜ್, ಜ್ಞಾನ ವಿಜ್ಞಾನ ಪರಂಪರೆನ ಮಕ್ಕಳಿಗೆ ಆಟದ ಮುಖಾಂತರ ಹೇಳ್ಕೊಡುವಂಥದ್ದು ಏನೂ ಇಲ್ವಲ್ಲ ಅನ್ನಿಸ್ತು. ಅವಾಗ ಹುಡ್ಕೊಂಡು ಹೋದಾಗ ಚೌಕಾಬಾರ, ಪಗಡೆ ಅಲ್ಲದೆ ಬೇರೆ ಬೇರೆ ಆಟಗಳು ಇದೆ ಅಂತ ಗೊತ್ತಾಯ್ತು. ಸೊ ಈ ಆಟಗಳನ್ನ ಮತ್ತೆ ಹೇಗೆ ಈಗಿನ ಜನರೇಷನ್ಗೆ ಒಂದು ತಲುಪಿಸ್ಬೋದು ಅನ್ನೋದನ್ನ ಪ್ರಯತ್ನ ಮಾಡಿದಾಗ ಹುಟ್ಟಿದ್ದೆ ಈ Roll the Dice company.
Okay, ನಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಹಳ್ಗುಳಿ ಮನೆ, ಚೌಕಾಬಾರ, ಪಗಡೆ ಈ ರೀತಿಯ ಆಟಗಳನ್ನ ನಾವೆಲ್ಲ ಆಡ್ತಾ ಬಂದಿದ್ದೀವಿ. ಸಾಕಷ್ಟು ಜನಕ್ಕೆ ಇದರ ಪರಿಚಯನೂ ಕೂಡ ಇದೆ. ಇದನ್ನ ಹೊರತಾಗಿ ಯಾವ್ಯಾವ ರೀತಿಯ ಪಾರಂಪರಿಕ ಆಟಗಳನ್ನ ನೀವು ಪರಿಚಯ ಮಾಡ್ತಾ ಇದ್ದೀರಾ?
ಎಲ್ಲರೂ ಭಾರತೀಯ ಆಟಗಳು ಅಂದ್ರೆ ಅನ್ಕೊಂಡಿರೋದೇ ಚೌಕಾಬಾರ, ಪಗಡೆ, ಅಳುಗುಳಿ ಮಣೆ. ಬಟ್ ಇದನ್ನ ಬಿಟ್ಟು ಬೇರೆ ಬೇರೆ ಆಟ ಅಂದ್ರೆ ಆಡು ಹುಲಿ ಆಟ ಅಥವಾ ಹುಲಿಗಟ್ಟ ಅಂತ ಕರೀತಾರಲ್ಲ ಅದು, ಅದನ್ನ ಬೇಟೆ ಆಡೋ ಆಟ ಅಂತಾನೂ ಹೇಳ್ತಾರೆ. ಅದು ಬುದ್ಧಿಗೆ ಕಸರತ್ತು ಕೊಡುತ್ತೆ. ಇನ್ನೊಂದು ಬಂದು ನವಕಂಕರಿ, ಸಾಲು ಮನೆ ಆಟ ಅಂತಾರೆ. ಮತ್ತೊಂದು ಬಂದು ಶೊಲ್ಲುಗುಟ್ಟಿ ಅಂತ, ಅದು ಯುದ್ಧ ಕೌಶಲ್ಯನ ಕಲ್ಸ್ಕೊಡೋ ಅಂತ ಆಟ. ಮತ್ತೊಂದು ಬಂದು ತಾಬ್ಲಾ ಅಂತ, ಅದು ಸ್ಪರ್ಧಾತ್ಮಕವಾದ ಆಟ. ಈ ಆಟಗಳು ಒಂದೊಂದು ಆಟಕ್ಕೆ ಒಂದೊಂದು ಗುರಿ, ಒಂದೊಂದು ಕೌಶಲ್ಯ ಬೆಳೆಸುವಂತ ಒಂದು ಕಲೆ ಇದೆ. ಇದಿಷ್ಟು ಅಲ್ಲದೆ ಇಡೀ ಭಾರತದಲ್ಲಿ ಬೇರೆ ಬೇರೆ ತರ ಆಟ ಆಡ್ತಾರೆ. ಈಗ ಊರು ಕಟ್ಟಮ್ಮ ಅಂತಿದೆ, ಅದು ಪಗಡೆನೆ. ಪಗಡೆಯಲ್ಲೇ ಬೇರೆ ತರ ಆಟ ಆಡ್ತಾರೆ. ನಾರ್ತ್ ಇಂಡಿಯಾದವರು ಪಗಡೆನೆ ಚೌಸಾರ್ ಅಥವಾ ಏನಂತೀರ ಚೋಪಟ್ ಪಚಿಸಿ ಅಂತ ಎಲ್ಲ ಆಟ ಆಡ್ತಾರೆ. ಇದನ್ನ ಬಿಟ್ಟು ಬೇರೆ ಬೇರೆ ಆಟಗಳು ಇನ್ನೂ ಇದೆ. ಅದನ್ನ ನಾವು ಚದುರಂಗ, ಚದುರಂಗ ಅಂದ್ರೆ ಎಲ್ಲರೂ ಏನ್ ಅನ್ಕೊಂಡಿದ್ದಾರೆ ಚೆಸ್ಸೇ ಚದುರಂಗ ಅಂತ. ಚದುರಂಗ ಇಂದ ಹುಟ್ಟಿದ್ದು ಚೆಸ್. ಚದುರಂಗ ಅಂತಂದ್ರೆ ಒಂದು ರಾಜನ ಸೈನ್ಯವನ್ನ ಗುರುತಿಸುವಂತ ಒಂದು ಆಟ. ರಾಜನ ಸೈನ್ಯದಲ್ಲಿ ಹೇಗೆ ಮಂತ್ರಿ, ಪದಾತಿ, ಗಜ ಎಲ್ಲ ಇರುತ್ತೆ, ಹಾಗೆ ಇಲ್ಲೂ ಇತ್ತು. ಈಗ ಇನ್ನೂ ಬೇರೆ ಬೇರೆ ಆಟಗಳಿದೆ, ವಿಮಾನಂ ಅಂತ ಇದೆ. ಸೊ ಹೀಗೆ ಒಂದೊಂದು ಆಟ ಒಂದೊಂದು ಥರ ಕೌಶಲ್ಯ, ಒಂದೊಂದು ಥರ ಬುದ್ಧಿಗೆ ಕಸರತ್ತು. ನಾವು ಮೆದುಳಿನ ಯೋಗ ಅನ್ಬೋದು, ಬ್ರೈನ್ ಯೋಗ ಅಂತ ಹೇಳ್ಬೋದು. ಆ ಥರದ್ದು ಒಂದು ಚೆನ್ನಾಗಿ ಈ ಆಟಗಳ ಮುಖಾಂತರ ಬಂದಿದೆ. ಇದೆಲ್ಲ ಈಗ ಹೊಸದಾಗಿ ಕಂಡುಹಿಡಿದಿರೋದಲ್ಲ, ಇದು ತುಂಬಾ ಶತಮಾನಗಳಿಂದ ಇದೆ. ಈಗ ಕಳೆದ ಒಂದು ಐವತ್ತರಿಂದ ಅರವತ್ತು ವರ್ಷ ಕೆಳಗಡೆನೂ ಇತ್ತು. ಅಂದ್ರೆ ಈಗ ಎಲ್ಲರೂ ಜನರ ನೆನಪಿನಿಂದ ಹೊಟ್ಟೋಗಿದೆ. ಆ ಹೊಟ್ಟೋಗಿರೋದನ್ನ ಮತ್ತೆ ವಾಪಸ್ ತರಕ್ಕೆ ನಾವು ಪ್ರಯತ್ನ ಪಡ್ತಾ ಇದೀವಿ.
ಓಕೆ, ಸೊ ಹಾಗಿದ್ರೆ ಇದನ್ನ ಯಾವ ಇಸ್ವಿನಲ್ಲಿ ಶುರು ಮಾಡಿದ್ರಿ?
ಟೂ ತೌಸಂಡ್ ನೈನ್ಟೀನ್ ಕರೋನಾ ಟೈಮ್ಗೆ ಮುಂಚೆ ಶುರು ಮಾಡಿದ್ದು. ಇನ್ನು
ಸೊ ನೀವು ಹೇಳಿದ್ರಿ I T ಕಂಪ್ನಿನಲ್ಲಿ ನಾನು ಕೆಲಸ ಮಾಡ್ತಿದ್ದೆ, ಅದಾದ್ಮೇಲಿಂದ ಈ ಆಟಗಳನ್ನ ಪರಿಚಯ ಮಾಡೋ ಉದ್ದೇಶದಿಂದ ಶುರು ಮಾಡಿದೆ ಅಂತ ಹೇಳಿ. ಸೊ ಎರಡ್ ಸಾವಿರದ ಹತ್ತೊಂಬತ್ತರಲ್ಲೇ ಯಾಕೆ ಶುರು ಮಾಡಿದ್ರಿ?
ಸೊ ಎರಡ್ ಸಾವಿರದ ಹದಿಮೂರರಲ್ಲಿ ನಾನು ಕೆಲಸ ಬಿಟ್ಟಿದ್ದು. ಮಗಳು ಹುಟ್ಟಿದ ಮೇಲೆ ಮಗಳನ್ನ ಬೆಳೆಸ್ಬೇಕಾದ್ರೆ ನಮ್ಮ ಭಾರತೀಯ ಆಟ ಸಾಮಾನುಗಳಿಲ್ಲ ಅನ್ನಿಸ್ತು. ಅದಕ್ಕೆ ನಾ ಏನ್ ಮಾಡಿದೆ, ಮನೆಯಲ್ಲೇ ಕುತ್ಕೊಂಡು ಒಂದಿಷ್ಟು ಬೇರೆ ಬೇರೆ ಮಾಡಿದೆ. ಅಂದ್ರೆ ಒಂದು ಪಪೆಟ್ ಮಾಡೋದಿರ್ಬೋದು, ಅಥವಾ ಒಂದು ಫಿಂಗರ್ ಪಪೆಟ್ಸ್ ಮಾಡೋದಿರ್ಬೋದು, ಅಥವಾ ಸೊಳ್ಳೆ ಪರದೆ ಮೇಲ್ಗಡೆಗೆ ಎಲ್ಲ ಚಿತ್ರಗಳನ್ನು ಬರೆದು ಹಾಕ್ತಿದ್ದೆ, ಶ್ಯಾಡೋ ಪ್ಲೇ ತರ ಆಡಿಸ್ತಿದ್ದೆ ಅವಳಿಗೆ. ಈ ತರದ್ದು ಕ್ರಿಯೇಟಿವ್ ಆಗಿ ಮಾಡ್ತಾ ಇದ್ದೆ ಮಗಳಿಗೆ. ಅವಳಿಗೆ ಒಂದಿಷ್ಟು ಫ್ಯಾನ್ಸಿ ಡ್ರೆಸ್, ವಿಕ್ರಮ್ ಬೇತಾಳ್ದು ಫ್ಯಾನ್ಸಿ ಡ್ರೆಸ್ ಮಾಡಿದೆ, ಇನ್ನೊಂದ್ಸಲಿ ಯಕ್ಷಗಾನದ್ದು ಫ್ಯಾನ್ಸಿ ಡ್ರೆಸ್ ಮಾಡಿದೆ, ಮತ್ತೊಂದ್ಸಲಿ ಕೇರಳದು ತೇಯಂ ಅದ್ರದ್ದು ಮಾಡಿದೆ. ಸೊ ಈ ತರ ಎಲ್ಲ ಮಾಡಿದಾಗ ಬೇರೆಯವರೆಲ್ಲ ಹೇಳ್ತಾ ಇದ್ರು ಪೇರೆಂಟ್ಸ್, ಬರೀ ನಿಮ್ಮ ಮಗಳಿಗೆ ಮಾಡಬೇಡಿ, ಬೇರೆ ಮಗಳಿಗೂ ಮಾಡಿ. ಬಟ್ ನಾನು ಅಷ್ಟೊತ್ತಿಗೆ ಜ್ಯುವೆಲರಿ ಶುರು ಮಾಡಿದ್ದೆ.
ಹಾಂ ಹಾಂ ಹ್ಞೂ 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 ಹ್ಞೂ
ಮೊದಲು ಜ್ಯುವೆಲರಿ ಬಿಸ್ನೆಸ್ ಶುರು ಮಾಡಿದ್ದು, ಚೆನ್ನಾಗಿ ನಡೀತಾ ಇತ್ತು. ಆದರೆ ಅನ್ನಿಸ್ತು ಅದು ನನ್ನ ಕಪ್ ಆಫ್ ಟೀ ಅಲ್ಲ ಅಂತ. ಸೊ ಆವಾಗ ಏನು ಮಾಡಿದೆ, ಅದನ್ನ ಬಿಟ್ಟು ಬೇರೆ ಏನೋ ಮಾಡಬೇಕು ಮಾಡಬೇಕು ಅಂದ್ಕೊಂಡಾದಾಗ ಇದು ಒಂದು ಸಾಧ್ಯತೆ ಹೊಳಿತು ನನಗೆ, ಇದು ತುಂಬ ಅವಶ್ಯಕತೆ ಈಗ ಬೇಕು.
ಹ್ಞೂ ಹ್ಞೂ ಮಗಳಿಗೆ ಮಾಡ್ತಾ ಇದ್ದಿದ್ರಿಂದ ನಿಮ್ಮ ಮಗಳೇ ಇನ್ಸ್ಪಿರೇಷನ್ ಆದರು ನಿಮಗೆ ಈ ಒಂದು ಉದ್ಯಮ ಶುರು ಮಾಡೋದಕ್ಕೆ.
ಹೌದು ಹೌದು.
ಓಕೆ, ಆನಂತರ?
ಸೊ ಅದಾದಮೇಲೆ ಈ ಥರದ್ದು ಒಂದಿಷ್ಟು ಕಾನ್ಸೆಪ್ಟ್ ಇಟ್ಕೊಂಡೆ. ಅವಳಿಗೆ ರಾಮಾಯಣ ಹೇಳ್ಕೊಡ್ಬೇಕು ಅಂತಂದರೆ ದಿನಕ್ಕೆ ಒಂದೊಂದು ಕತೆ ಹೇಳಿದ್ರು ಆರಿಂದ ಎಂಟು ತಿಂಗಳು ತೊಗೊಂತು. ನಾನು ಇನ್ನೂ ಎಫೆಕ್ಟಿವ್ ಆಗಿ ಹೇಗೆ ಹೇಳ್ಕೊಡ್ಬೋದು, ಏಕಶ್ಲೋಕಿ ರಾಮಾಯಣ ಅಂತ ಒಂದು ನಾಲ್ಕು ಸಾಲಲ್ಲಿ ಇಡೀ ರಾಮಾಯಣ ಹೇಳುವಂಥದ್ದಿದೆ. ಅದ್ರದ್ದು ಶ್ಲೋಕ ಹೇಳ್ಕೊಟ್ಟೆ. ಶ್ಲೋಕ ಹೇಳಿದ್ಮೇಲೆ ಏನೇ ಕತೆ ಹೇಳಿದ್ರು ಯಾವ ಕತೆ ಎಲ್ಲಿ ಬರುತ್ತೆ ಏನಾಗತ್ತೆ ತುಂಬಾ ಚೆನ್ನಾಗಿ ಕ್ಯಾಚ್ ಮಾಡಿದ್ಲು.
ಹ್ಞೂ
ಅವಳು ಮಾಡಿದ್ದು ಅವಳ ಫ್ರೆಂಡ್ಸಿಗೆಲ್ಲಾನು ಹೋಯ್ತು ಪಾಸ್. ಮಕ್ಕಳಲ್ಲಿ ಇನ್ಫಾರ್ಮೇಶನ್ ಅದೆಲ್ಲ ಬೇಗ ಹೋಗುತ್ತೆ. ಬೇರೆ ಪೇರೆಂಟ್ಸ್ ಎಲ್ಲ ಕೇಳಿದ್ರು, ನಿಮ್ಮ ಮಗಳಿಗೆ ಹೇಗೆ ಅಷ್ಟು ಚೆನ್ನಾಗಿ ಬರುತ್ತೆ ಮಾಡುತ್ತೆ, ಇಲ್ಲ ಏಕಶ್ಲೋಕಿ ರಾಮಾಯಣ ಶ್ಲೋಕ ಇದು ಅಂತ.
ಹ್ಞೂ
ಅದನ್ನ ಇಟ್ಕೊಂಡು ಜಿಗ್ಸಾ ಪಜಲ್ಸ್ ಮಾಡಿದ್ವಿ. ಜಿಗ್ಸಾ ಪಜಲ್ಸ್ ಅಂದ್ರೆ ಈ ಮಕ್ಕಳು ಬ್ಲಾಕ್ಸ್ ಎಲ್ಲ ಜೋಡಿಸಿ ಜೋಡಿಸಿ ಚಿತ್ರ ಮಾಡ್ತಾರಲ್ವಾ,
ಹಾಂ.
ಹಾ
ಆ ಥರದ್ದೇ ಇಲ್ಲಿ ಬ್ಲಾಕ್ ಜೋಡಿಸಿ ಜೋಡಿಸಿ ಮಾಡಿದ್ರೆ ಇಡೀ ರಾಮಾಯಣದ್ದು ಆ ಏಕಶ್ಲೋಕಿ ರಾಮಾಯಣ, ಇಡೀ ರಾಮಾಯಣ ಒಂದು ಚಿತ್ರದಲ್ಲಿ ಬಂದ್ಬಿಡುತ್ತೆ.
ಹಾ ಓಕೆ, ಇವಾಗ ಯಾವುದಾದ್ರೂ ಒಂದು ಫೋಟೋವನ್ನ ಪಜಲ್ಗಳಿರುತ್ತೆ, ಅದನ್ನ ಜೋಡಿಸಿ ಜೋಡಿಸಿ ಯಾವ್ದ್ಯಾವ್ದು ಎಲ್ಲೆಲ್ಲಿ ಬರುತ್ತೆ ಅಂತ ನಾವು ಒಂದು ಪಿಕ್ಚರನ್ನ ಮಾಡ್ತೀವಲ್ಲ, ಆ ರೀತಿಯ ಪಜಲ್ ಅಲ್ಲಿ ನೀವು ರಾಮಾಯಣವನ್ನ ಮಾಡಿದ್ರಿ.
ಪೂರ್ತಿ ರಾಮಾಯಣನೇ ಬರುತ್ತೆ. ಆಯನ ಅಂದ್ರೆ ಸಂಸ್ಕೃತದಲ್ಲಿ ಜರ್ನಿ, ಪ್ರಯಾಣ.
ಹ್ಮ್
ಸೊ ಶ್ರೀರಾಮನ ಬದುಕಿನ ಪ್ರಯಾಣವೇ ರಾಮಾಯಣ. ಸೊ ಇದು ಒಂದು ಇಡೀ ಜಿಗ್ಸಾ ಪಜಲ್ಸ್ ಅಲ್ಲಿ ಬರುತ್ತೆ.
ಓಕೆ, ಇವಾಗ ನನಗೆ ಅರ್ಥ ಆಯ್ತು ಮಕ್ಕಳಿಗೆ ತುಂಬಾ ಸುಲಭವಾಗಿ ಯಾವ ರೀತಿ ರಾಮಾಯಣವನ್ನ ಪರಿಚಯ ಮಾಡಬಹುದು, ಸಣ್ಣ ಮಕ್ಕಳು ಅರ್ಥ ಮಾಡ್ಕೊಳ್ಳೋ ರೀತಿಯಲ್ಲಿ ನೀವು ಆಟಿಕೆಯ ಮೂಲಕ ಒಂದು ರಾಮಾಯಣವನ್ನ ನಿಮ್ಮ ಮಗಳಿಗೆ ಪರಿಚಯ ಮಾಡಿದ್ರಿ. ನಿಮ್ಮ ಮಗಳಿಂದ ಬೇರೆ ಮಕ್ಕಳಿಗೆ ಗೊತ್ತಾಯ್ತು. ಸೊ ನಿಮಗೆ ಅವರ ಪೋಷಕರಿಂದ ಸಲಹೆಗಳು ಬಂತು, ಈ ರೀತಿ ಎಲ್ರಿಗೂ ನೀವು ಈ ಆಟಿಕೆಗಳನ್ನ ತಯಾರು ಮಾಡಬಹುದು ಅಂತ ಹೇಳಿ. ಸೊ ಇಲ್ಲಿಂದ ಈ ಒಂದು ಪಯಣ ಶುರುವಾಯ್ತು ನಿಮ್ಮ ಉದ್ಯಮ ಅಲ್ಲ?
ಹೌದು.
ಅಮೇಝಿಂಗ್ ನಿಜವಾಗ್ಲೂ. ಆ ನಂತರ
ಈ ದೇಶಿ ಆಟಗಳು ಚೌಕಾಬಾರ ಅವಳಿಗೆ ಹೇಳ್ಕೊಟ್ಬಿಟ್ಟೆ. ನನ್ನ ಮೀರಿಸೋಷ್ಟು ಬೆಳೆದ್ಬಿಟ್ಲು. ಯಾವಾಗ ಅವಳು ಐದನೇ ವರ್ಷದಲ್ಲಿದ್ದಾಗ, ಐದು ಆರನೇ ವರ್ಷದಲ್ಲಿ ಆಶ್ಚರ್ಯ ಆಗೋಯ್ತು ನನಗೆ. ಬರೀ ಒಂದು ಚೌಕಾಬಾರಕ್ಕೆ ಅವಳಿಗೆ ಅಷ್ಟು ಫೋಕಸ್, ಕಾನ್ಸಂಟ್ರೇಷನ್ ಅಂದ್ರೆ ಏಕಾಗ್ರತೆ ಬೆಳ್ಸಕ್ ಸಾಧ್ಯ ಆಯ್ತು. ಒಂದು ಸಲ ಹಿಂಗೆ ದೇವಸ್ಥಾನಕ್ಕೆ ಹೋದ್ವಿ, ದಾವಣಗೆರೆ ಸುತ್ತಮುತ್ತ ಇರೋದು ಕೋಟಿಪುರ, ತಿರುವಳ್ಳಿ. ಆ ದೇವಸ್ಥಾನದಲ್ಲಿ ಒಂದಿಷ್ಟು ಕೆತ್ತನೆಗಳಿತ್ತು. ಅಮ್ಮ ಇದೇನು ಆಟ? ಆಮೇಲೆ ದೇಗ ದೇವಸ್ಥಾನದ ಪ್ರಾಂಗಣ ಇರುತ್ತಲ್ಲ, ಜಗಲಿ ಇರುತ್ತಲ್ಲ, ಜಗಲಿಯಲ್ಲಿ ಕೆತ್ತನೆಗಳಿದೆ.
ದೇವಸ್ಥಾನದ ಕೆತ್ತನೆಗಳಲ್ಲಿ ಆಟ ಇತ್ತು. ಹಾ ಹಾ ಜಗಲಿಗಳಲ್ಲಿ ಕೆತ್ತನೆ.
ಈ ಎಲ್ಲ ಆಟಗಳು ಅಲ್ಲೇ ಸಿಗೋದು ಮೇನ್.
ಹೌದು ಹೌದು.
ಅದು ನೋಡಿದಾಗ ಅಮ್ಮ ಇದೇನು ಆಟ ನನಗೂ ಅನ್ನಿಸ್ತು, ಪುಟ್ಟ ಇದು ನಂಗೆ ಗೊತ್ತಿಲ್ಲ. ಹಾಂ, ನಿಂಗೆ ಗೊತ್ತಿಲ್ವಾ? ಸುಳ್ಳು ಬೇಡ. ಇಲ್ಲ ಗೊತ್ತಿಲ್ಲ. ಅಲ್ಲಿಂದ ನನಗೆ ಶುರುವಾಯಿತು, ಓ ಇದೇನೋ ಇದೆ. ಅಲ್ಲಿ ತಕ್ಷಣ ದೇವಸ್ಥಾನದ ಸುತ್ತಮುತ್ತ ಇರೋರ್ನ, ಆ ಊರಿನ ವಯಸ್ಸಾಗಿರೋರ್ನ ಎಲ್ಲ ಕೇಳಿದ್ವಿ.
ಹ್ಮ್
ಅಯ್ಯೋ ಅದಕ್ಕೆ ಯಾರಿಗೂ ಇಂಟ್ರೆಸ್ಟ್ ಇಲ್ಲಮ್ಮ ಕೇಳಕ್ಕೆ ಮಾಡಕ್ಕೆ. ನನಗೆ ಪರವಾಗಿಲ್ಲ. ಕೊನೆಗೆ ನನ್ನ ಆಸಕ್ತಿ ನೋಡಿ ಒಬ್ರು ನಿಂಗೆ ನಿಜವಾಗ್ಲೂ ಕಲಿಬೇಕು ಅಂತ ಐಡಿಯಾ ಅಂದ್ರು. ಖಂಡಿತ ಬೇಕು ಅಂದೆ. ಕುತ್ಕೋ ಹೇಳ್ಕೊಡ್ತೀನಿ ಅಂದ್ರು. ಎಷ್ಟು ಚೆನ್ನಾಗಿ ಹೇಳ್ಕೊಟ್ರು ಅಂದ್ರೆ, ನಾನು ಒಬ್ಳೇ ಅಲ್ಲ, ನನ್ನ ಜೊತೆಗೆ ಬಂದವರು, ನಮ್ಮ ಮನೆಯವರು, ನನ್ನ ಮಗಳು, ನಮ್ಮ ಅಪ್ಪ ಅಮ್ಮ, ಪ್ರತಿಯೊಬ್ಬರು.
ಹ್ಮ್
ಆ ಆಟದ ಪವರ್, ಆ ಆಟದ ಶಕ್ತಿ ಆಗಿತ್ತು.
ಹ್ಮ್
ಅಷ್ಟು ಸೂಜುಗಳಿಯಂಗೆ ಸೆಳೆದ್ಬಿಡ್ತು ಎಲ್ರೂ.
ಹ್ಮ್ ಹ್ಮ್
ಸೊ ಹೀಗಾಗಿ ಆವಾಗಲೇ ಅಂದ್ಕೊಂಡೆ, ಸೊ ನನಗೆ ನೆಕ್ಸ್ಟ್ ಈ ಥರನೂ ಮಾಡಬೇಕು ನಾನು ಮಾಡಿದರೆ ಅಂತ.
ಹಾಂ ಹಾಂ
ಸೊ ಇಲ್ಲಿಂದ ಒಂದೊಂದೇ ನನ್ನ ಜರ್ನಿ, ಪಯಣ ಶುರುವಾಗಿದ್ದು.
ಓಕೆ
ಸೊ ಬೇಲೂರು, ಹಳೇಬೀಡು, ಬೆಳವಾಡಿ, ಲೇಪಾಕ್ಷಿ, ತಿರುವಳ್ಳಿ, ಕೋಟಿಪುರ, ಕುರುವತ್ತಿ, ಲಕ್ಕುಂಡಿ, ಇಟಗಿ, ಈ ಹಳೆ ಹಳೆ ದೇವಸ್ಥಾನಗಳು, ಬಾಗಳಿ ಕಲ್ಲೇಶ್ವರ, ಭಾನುವಳ್ಳಿ ಹರಿಹರೇಶ್ವರ ದೇವಸ್ಥಾನ, ದೊಡ್ಡಗೊದ್ದವನಹಳ್ಳಿ ಲಕ್ಷ್ಮೀ ದೇವಸ್ಥಾನ, ಇಲ್ಲಿ ಹರವು ರಾಮೇಶ್ವರ, ಎಲ್ಲೆಲ್ಲಿ ಸಿಗುತ್ತೋ ಎಲ್ಲ ಕಡೆಗೂ ನನ್ನ ಮೊದಲು ನನ್ನ ಮಕ್ಕಳು ನೋಡೋದ, ನನ್ನ ಮಗಳು ಏನಾರ ಅಮ್ಮಂಗೆ ನಿಧಿ ಸಿಗುತ್ತಾ ಒಂಚೂರು ನೋಡ್ಕೊಂಡ್ ಬರ್ತೀನಿ ನೋಡೋಣ. ನಿಧಿ ಅಂದ್ರೆ ಏನು, ಎಲ್ಲೋ ಏನೋ ಕೆತ್ತಿದಾರ ಮಾಡಿದಾರ ಏನು. ನಾನು ಅಷ್ಟೇ ಅಷ್ಟೇ ಕುತೂಹಲದಿಂದ ಹೋಗ್ತಿದ್ದೆ.
ಓಕೆ ಹ್ಮ್
ಯಾರಾದರೂ ಅಲ್ಲಿ ಆದರೂ ನಮ್ಮ ನೋಡಿ ಬರ್ತಿದ್ದಾರೆ ಅಂದರೆ ಎಲ್ಲ ಕೇಳೋರು, ಏನು ಅಷ್ಟು ಗಮನಿಸ್ತಿದ್ದೀರಾ, ಏನು ಹೇಳ್ತಿದ್ದೀರಾ. ಅವಾಗ
ಸೊ ಎಲ್ಲ ಕಡೆ ನೀವು ಟ್ರಾವೆಲ್ ಮಾಡಿ ಬಂದಿದ್ದೀರಾ, ಪ್ರತಿಯೊಂದು ಜಾಗಕ್ಕೂ ನೀವು ಹೋಗಿ.
ಮಾಡಿ ಬಂದಿದ್ದೀವಿ. ಈಗ ಹೇಳಿರೋ ಅಷ್ಟು ಜಾಗಕ್ಕೂ ನಾವು ಹೋಗಿ ಬಂದಿದ್ದೀವಿ.
ಹಾ
ಈಗ ನನ್ನ ಒಂದು ಹುಚ್ಚು ಹೇಗಿದೆ ಅಂದರೆ, ನಮ್ಮ ಫ್ಯಾಮಿಲಿ ಯಾರೇ ಎಲ್ಲೇ ಹೋದ್ರು ಏನಾರ ಕಂಡ್ರೆ ತಕ್ಷಣ ತನು ಈ ಥರದೊಂದು ನೋಡಿದ್ವಿ, ತನು ಈ ಥರದೊಂದಿತ್ತು, ತನು ನಿನ್ನ ಹೀಗೆ ಮಾಡ್ತಾ ಇರೋದು ಯಾರಿಗೋ ಹೇಳಿದೀವಿ. ಸೊ ನನಗೆ ಖುಷಿಯಾಗತ್ತೆ. ನನ್ನ ಫ್ಯಾಮಿಲಿನೂ ಕೂಡ ನನ್ನ ಕನಸಿಗೆ ಸಪೋರ್ಟ್ ಕೊಡ್ತಾ ಇದ್ದಾರೆ. ನಾ ಎಲ್ಲಿ ಹೋದರೂ ನಾ ಏನು ಹುಡುಕ್ತಿದ್ದೀನಿ ಅನ್ನೋದು ಗೊತ್ತು, ತೊಗೊಂಡು ಬಂದ ತಕ್ಷಣ ಹೇಳ್ತಾರೆ ಅಂತ.
ಹ್ಮ್ ಹ್ಮ್. ಹ್ಮ್. ಬಹಳ ಸಂತೋಷ ಮ್ಯಾಮ್. ನಿಜವಾಗ್ಲೂ ಅಷ್ಟು ಜಾಗಗಳಿಗೆ ಹೋಗಿ ನೀವು ಅಲ್ಲಿಂದ ಪ್ರತಿಯೊಂದು ತಿಳ್ಕೊಂಡು ಅದನ್ನ ತಂದು ನೀವೇ ಮ್ಯಾನುಫ್ಯಾಕ್ಚರ್ ಮಾಡೋದು ಅಥವಾ ತಯಾರು ಮಾಡೋದಿದೆಯಲ್ಲ, ನಿಜವಾಗ್ಲೂ ಸಾಹಸದ ಕೆಲಸನೇ. ಅದಕ್ಕೆ ತುಂಬಾ ತಾಳ್ಮೆ ಬೇಕು ನನ್ನ ಪ್ರಕಾರ.
ಹೌದು, ಇದು ಒಂದೆರಡು ವರ್ಷದಲ್ಲಿ ಅಥವಾ ಸಡನ್ನಾಗಿ ಹುಟ್ಟಿದ್ದಲ್ಲ, ಖಂಡಿತ ಒಂದು ಎಂಟೊಂಬತ್ತು ವರ್ಷಗಳ ಪರಿಶ್ರಮ ಇದೆ.
ಹ್ಮ್ ಹ್ಮ್.
ಅದಕ್ಕಿಂತ ಹೆಚ್ಚಾಗಿ ಒಂದು ಎಕೋಸಿಸ್ಟಮ್ ಅಂತಾರಲ್ಲ, ಎಕೋಸಿಸ್ಟಮ್ ಅಂದ್ರೆ ಪರಿಸರ ಪೂರಕ ವಾತಾವರಣ. ನಾನು ಬೆಳೆದು ಬಂದಿದ್ದು ಅಂತ ವಾತಾವರಣದಲ್ಲೇ.
ಹ್ಮ್ ಹ್ಮ್.
ನನ್ನ ಬಾಲ್ಯ ಎಲ್ಲ ಕಳೆದಿದ್ದೇ ಚೌಕಾಬಾರ ಆಡಿ. ರಾತ್ರಿ ಹನ್ನೆರಡು ಗಂಟೆಗೆ ಎಬ್ಸಿ ಚೌಕಾಬಾರ ಆಡೋಣ ಅಂತನು ಅಂದರೆ ಎಸ್ ನಡಿ ಆಡೋಣ ಅಂತ. ಆಮೇಲೆ ಆಡಿದ್ರೆ ನಾನೇ ಗೆಲ್ತೀನಿ ಅನ್ನೋದು ಗ್ಯಾರಂಟಿ
ಓಕೆ, ಹಾಗಿದ್ರೆ ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿ ಅಷ್ಟೊತ್ತಿಗೆ ನೀವು ಈ ಆಟಗಳೆಲ್ಲದನ್ನೂ ನೀವು ತಯಾರು ಮಾಡಕ್ ಶುರು ಮಾಡಿದ್ರಿ.
ಮಾಡಿದ್ದು.
ತಯಾರು ಮಾಡಾಗಿತ್ತು, ಜನಗಳಿಗೆ ಪರಿಚಯ ಆಗಿತ್ತು ಅಷ್ಟೊತ್ತಿಗೆ ಆಲ್ರೆಡಿ.
ಇಲ್ಲ, ಪರಿಚಯ ಆಗಲಿಲ್ಲ. ಹೇಳಿದ್ನಲ್ಲ ಕೋವಿಡ್ ಟೈಮ್
ಹಾ, ಸೊ ಅದು ಹೇಗೆ ಪರಿಚಯ ಆಯ್ತು ಜನಗಳಿಗೆ?
ಪರಿಚಯ ಆಗಿದ್ದೇ ಕೋವಿಡ್ ಟೈಮು.
ಹಾ,
ನಮಗೆ ಏನಾಯಿತು ಅಂತಂದರೆ, ನಾವು ಆಗಿನೂ ಲಾಂಚ್ ಮಾಡಿದ್ವಿ. ಬಟ್ ನಾನು ಹೇಳ್ತಾ ಇದ್ದೆ ಜನಕ್ಕೆ, ಈ ಆಟಗಳ ಗಮ್ಮತ್ತು ಆಡ್ದವ್ರಿಗಷ್ಟೇ ಗೊತ್ತು, ಆಡಿದ್ರೆ ಅಷ್ಟೇ ನೀವು ಅದನ್ನ ಇದು ಮಾಡ್ತೀರಾ. ಎಲ್ಲರೂ ಬೇರೆ ಬೇರೆ ಥರದ್ದಕ್ಕೆ ಇನ್ವಾಲ್ವ್ ಆಗಿದ್ದೀರಾ. ಯೂಸ್ your time constructively, ಅಂದರೆ ನಿಮ್ಮ ಸಮಯಕ್ಕೆ ಬೆಲೆ ಇದೆ, ಅದನ್ನು ಒಂದು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ. ಸುಮ್ಮನೆ ಹಾಳು ಮುಳು ವಿಡಿಯೋ ನೋಡಿ ಅಥವಾ ಟೈಮ್ ಪಾಸ್ ಮಾಡಿ ಬೇಡ ಅಂತ ಹೇಳ್ತಾ ಇದ್ದೆ. ಕೋವಿಡ್ ಟೈಮಲ್ಲಿ ಎಲ್ಲರೂ ಮನೇಲಿದ್ದೀವಿ ಅಂತ ಚೌಕಾಬಾರ ಪಗಡೆ ಆಡೋಕ್ಕೆ ಶುರು ಮಾಡಿದ್ರು. ನಮ್ಮದು ವೆಬ್ಸೈಟ್ ಆಗಿತ್ತು. ಆ ವೆಬ್ಸೈಟ್ ಸರ್ಚ್ ಮಾಡಿದಾಗ ಸಿಗ್ತಾ ಇತ್ತು, ಆದರೆ ನಾವು ಸಪ್ಲೈ ಮಾಡೋಕ್ಕಾಗ್ತಾ ಇರಲಿಲ್ಲ. ನಾನು ಒಂದು ಕಡೆಗೆ ಪ್ರಾಡಕ್ಟ್ಸ್ ಇದ್ದಿದ್ದು ಬೆಂಗಳೂರಲ್ಲಿ, ನಾನು ಅಮ್ಮನ ಮನೆಗೆ ಹೋಗಿದ್ದೆ ದಾವಣಗೆರೆ, ನಮ್ಮ ಮನೆಯವರು ಮೈಸೂರಿಗೆ ಬಂದಿದ್ರು, ಅವರಪ್ಪನ ನೋಡ್ಕೊಳ್ಳೋಣ ಅಂತ. ಆರು ತಿಂಗಳು ನಾವು ಬಂಗಾರದಂಥ ಆಪರ್ಚುನಿಟಿ ಕೈಗೆ ಬಂದಿದೆ, ಅವಕಾಶ ಬಂದಿದೆ, ಉಪಯೋಗಿಸ್ಕೊಳಕ್ಕಾಗ್ಲಿಲ್ಲ. ಬಟ್ ಆ ಟೈಮಲ್ಲಿ ತುಂಬಾ ಜನ ನಮ್ಮನ್ನ ಹುಡುಕಿ ಫೋನ್ ಮಾಡಿ ಮೇಲ್ ಕಳಿಸಿ ಎಲ್ಲ ಮಾಡೋರು. ಒಂದೊಂದ್ಸಲಿ ಅವರಿಗೆ ಇಲ್ಲ ಅನ್ನಬೇಕಾದ್ರೆ ತುಂಬಾ ಬೇಜಾರಾಗ್ತಾ ಇತ್ತು. ಆರು ತಿಂಗಳಾದ್ಮೇಲೆ ಜನ ಬ್ಯಾಕ್ ಟು ನಾರ್ಮಲ್ ಲೈಫಿಗೆ ಹೋಗೋಕೆ ಟ್ರೈ ಮಾಡ್ತಾ ಇದ್ರು.
ಸೊ ನೀವು ಬಂದ್ರಿ, ಬೆಂಗಳೂರಿಗೆ ಹೋದ್ರಿ, ಬೆಂಗಳೂರಲ್ಲಿತ್ತು ಎಲ್ಲ ನಿಮ್ಮ ಇದು ಪ್ರಾಡಕ್ಟ್ಸ್.
ಹ್ಞೂ
ಓಕೆ, ಸೊ ಅಲ್ಲಿಂದ ಮೈಸೂರಿಗೆ ಹೇಗೆ ಶಿಫ್ಟ್ ಆದ್ರಿ ನೀವು?
ಮೈಸೂರಿಗೆ ಶಿಫ್ಟ್ ಆಗಿದ್ದು ಮೇನ್ ನಮ್ಮ ಮಾವನವ್ರ ಕಾರಣದಿಂದ. ಅದೇ ಟೈಮಿಗೆ ಮೈಸೂರಲ್ಲೂ ಒಂದು ಆಪರ್ಚುನಿಟಿ ಸಿಕ್ತು. ಸೊ ಎಲ್ಲ ಸೇರಿಕೊಂಡು ಕೇಳಿದ್ರು, ಹೋಗೋಣವಾ ನಾವು ಅಂತ. ನಾ ಹೇಳಿದೆ ನಂದೇನೂ ತೊಂದರೆ ಇಲ್ಲ ಅಂತ. ಬಟ್ ಡೆಫಿನೆಟ್ಲಿ ಬೆಂಗಳೂರಲ್ಲಿ ಆದಷ್ಟು ಬಿಸ್ನೆಸ್ಸು ನಂಗೆ ಮೈಸೂರಲ್ಲಿ ಆಗ್ತಾ ಇಲ್ಲ. ಬೆಂಗಳೂರಲ್ಲಿ ನನಗೆ ಲಾಸ್ಟ್ ಮೂಮೆಂಟ್ ಆರ್ಡರ್ಸ್ ಬರೋದು.
ಓಕೆ.
ನಾನು ಫ್ಲೈಟಿಗೆ ಹತ್ತಾ ಇದ್ದೀನಿ, ನನಗೆ ಈಗ ಒಂದು ಆರ್ಡರ್ ಬೇಕು ಅಂತಂದ್ರು ಇನ್ ಟೂ ಅವರ್ಸಲ್ಲಿ ನಾನು ಕಳಿಸ್ಕೊಡ್ತಾ ಇದ್ದೆ, ಮಾಡ್ತಾಯಿದ್ದೆ.
ಹ್ಮ್ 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 ಓಕೆ
ಆ ಥರ ಮೈಸೂರಿಗೆ ಬಂದಿರೋದಕ್ಕೆ ತುಂಬಾ ಖುಷಿ ಇದೆ. ಒಂಥರ ನೆಮ್ಮದಿ ಜೀವನ, ಮಕ್ಕಳು ನೆಮ್ಮದಿಯಾಗಿದ್ದಾರೆ, ಖುಷಿಯಾಗಿದ್ದಾರೆ.
ಓಕೆ, ಇವಾಗ ಹಾಗಿದ್ರೆ ಮೈಸೂರಲ್ಲೇ ತಯಾರು ಮಾಡ್ತಾ ಇದ್ದೀರಾ? ಎಲ್ಲಿ ತಯಾರು ಮಾಡ್ತೀರಾ ಈ ಆಟಗಳನ್ನೆಲ್ಲ ನೀವು?
ಈ ಆಟಗಳಿಗೆ ನಾವು ನಾನಾ ರೀತಿಯ ಹಂತದಲ್ಲಿ ತಯಾರು ಮಾಡ್ತಾ ಇದ್ದೀವಿ. ಮೊದಲನೇ ಹಂತ ಬಂದು ಡಿಜಿಟಲ್ ಡಿಸೈನ್, ಅಂದರೆ ನಮಗೆ ಯಾವ ಥರ ಬೇಕು, ಯಾವ ಅಳತೆಯಲ್ಲಿರಬೇಕು, ಯಾವ ಸೈಜಲ್ಲಿರಬೇಕು, ಯಾವ ಥರದ ಮೆಟೀರಿಯಲ್, ಮರನೋ ಬಟ್ಟೆನೋ ಅಥವಾ ರಬ್ಬರೋ ಕಾರ್ಡ್ಬೋರ್ಡೋ ಯಾವ ಥರ ಇರಬೇಕು, ಲುಕ್ ಫೀಲ್ ಮತ್ತು ಆಟ ಆಡೋ ಫ್ಯಾಕ್ಟರ್, ಅಂದರೆ ನಿಮಗೆ ನೋಡೋಕ್ಕೆ ಅದನ್ನ ಮುಟ್ಟಿದ್ರೆ ಹೇಗೆ ಅನಿಸುತ್ತೆ ಅನ್ನೋ ಒಂದು ಫ್ಯಾಕ್ಟರ್ಗೆ, ಮತ್ತು ಆಟ ಆಡಿದಾಗ ಅದು ನಿಜವಾಗ್ಲೂ ನಿಮಗೆ ಒಂದು ಆಟದ ಅನುಭವ ಕೊಡ್ತಾ ಇದೆಯಾ ಅನ್ನೋದು ನಮಗೆ ಇಂಪಾರ್ಟೆಂಟ್.
ಹ್ಮ್
ಈ ಇಷ್ಟು ಕನ್ಸಿಡರ್ ಮಾಡಿ ಫಸ್ಟು ಡಿಜಿಟಲ್ ಡಿಸೈನ್ ಮಾಡ್ತೀವಿ.
ಓಕೆ.
ಡಿಜಿಟಲ್ ಡಿಸೈನ್ ಮಾಡಿ ಸೊ ಅದಾದಮೇಲೆ ನಾವು ನಮ್ಮದು ರಿಜಿಸ್ಟರ್ಡ್ ಕಂಪ್ನಿ ಆಗಿರೋದ್ರಿಂದ ಎಮ್ ಎಸ್ ಎಮ್ ಇ ಮತ್ತು ಎಸ್ ಎಮ್ ಇ ಜೊತೆಗೆ ಟೈ ಅಪ್ ಆಗಿದ್ದೀವಿ.
ಹ್ಞೂ
ಅಂದರೆ ಮೈಕ್ರೋ ಸ್ಮಾಲ್ ಎಂಟರ್ಪ್ರೈಸ್ ಅವ್ರ ಜೊತೆಗೆ ನಾವು ಅಲ್ಲಿ ಏನು ಮಾಡ್ತೀವಿ ಅಂತಂದರೆ ರಾ ಮೆಟೀರಿಯಲ್ ನಾವು ಪರ್ಚೇಸ್ ಮಾಡಿ ಅವರಿಗೆ ಡಿಜಿಟಲ್ ಡಿಸೈನ್ ಕೊಡ್ತೀವಿ. ನೀವು ಈ ಪಾರ್ಟು ಇದು ಒಂದು ಮಾಡ್ಯೂಲ್ ಮಾಡಿಕೊಡಿ ಅಂತ ಹೇಳ್ತೀವಿ, ಜಾಬ್ ವರ್ಕ್ ಮಾಡಿರ್ತೀವಿ.
ಹ್ಞೂ ಹ್ಞೂ
ಅದಾದಮೇಲೆ ನೆಕ್ಸ್ಟ್ ಸ್ಟಿಚಿಂಗ್ ಇನ್ನೊಂದು ಕಡೆಗೆ ಹೋಗುತ್ತೆ.
ಹ್ಞೂ
ಸ್ಟಿಚಿಂಗ್ ಆದಮೇಲೆ ಮತ್ತೊಂದು ಕಡೆಗೆ ಪ್ಯಾಕೇಜಿಂಗ್ ಮಾಡಿಸ್ತೀವಿ.
ಓಕೆ
ಪ್ಯಾಕೇಜಿಂಗಿಗೂ ಡಿಜಿಟಲ್ ಡಿಸೈನ್ ನಾವು ಮಾಡಿ ಮೆಟೀರಿಯಲು ಈ ಥಿಕ್ನೆಸ್ಸು, ಈ ಗ್ರೇಡು, ಈ ಫಿನಿಶಿಂಗು, ಈ ಕ್ವಾಲಿಟಿ, ಈ ಥರ ಲುಕ್ಕು ಫೀಲು, ಇಷ್ಟು ಅಳತೆ ಉದ್ದ ಟೈಟಾಗಿ ಆಗಬೇಕಾ ಲೂಸಾಗಿ ಆಗಬೇಕಾ, ಶಿಪ್ಪಿಂಗ್ ಹೆಂಗೆ ಹೆಂಗಿರಬೇಕು, ಪ್ರತಿಯೊಂದು ಫ್ಯಾಕ್ಟರ್.
ಓಕೆ, ಇದು ಪ್ರೊಡಕ್ಷನ್ಸ್ ಡಿಪಾರ್ಟ್ಮೆಂಟಿಗೆ ಬರುತ್ತೆ.
ಹ್ಞೂ
ಸೊ ಪ್ರೊಡಕ್ಷನ್ಸ್ ಡಿಪಾರ್ಟ್ಮೆಂಟು ನೀವೇ ಹ್ಯಾಂಡಲ್ ಮಾಡೋದಾ ಅಥವಾ ನಿಮ್ಮ ಟೀಮಲ್ಲಿ ಬೇರೆ ಯಾರಾದರೂ ಹ್ಯಾಂಡಲ್ ಮಾಡ್ತಾರಾ?
ಇಷ್ಟು ದಿವಸ ನಾನೇ ಹ್ಯಾಂಡಲ್ ಮಾಡ್ತಾಯಿದ್ದೆ. ಈಗ ನಮ್ಮ ಟೀಮವ್ರು ಬಂದಿರೋದ್ರಿಂದ ನಾನು ಮತ್ತು ವಿನುತಾ ಇಬ್ಬರು ಹ್ಯಾಂಡಲ್ ಮಾಡ್ತಾಯಿದ್ದೀವಿ.
ಹಾಂ, ಓಕೆ. ಹಾಗಿದ್ರೆ ವಿನೋತ್ ಅವ್ರ ಹತ್ರ ಕೇಳೋಣವಾ? ಸೊ ಮ್ಯಾಮ್ ನಮಸ್ತೆ.
ನಮಸ್ತೆ.
ಸೊ ಯಾವ ರೀತಿ ಹ್ಯಾಂಡಲ್ ಮಾಡ್ತಾ ಇದ್ದೀರಾ ಇವಾಗ ಪ್ರೊಡಕ್ಷನ್ಸ್? ಅವ್ರು ಹೇಳಿದ ಹಾಗೆ ನೀವು ಡಿಜಿಟಲ್ ಡಿಸೈನ್ ಮಾಡ್ತೀರಾ, ಆನಂತರ ಅದು ಬೇರೆ ಇಂಡಸ್ಟ್ರಿಗೆ ಹೋಗುತ್ತೆ, ಅಲ್ಲಿ ಮ್ಯಾನುಫ್ಯಾಕ್ಚರ್ ಆಗುತ್ತೆ, ಯಾವ ನೀವು ಯಾವ ರೀತಿ ಡಿಸೈನ್ ಕೊಟ್ಟಿರ್ತೀರೋ ಹಾಗೆ. ಸೊ ಅದಾದಮೇಲೆ ಆನಂತರ ಯಾವ ರೀತಿ ಪ್ರಾಸೆಸ್ ಇರುತ್ತೆ, ಹೇಗೆ ಮ್ಯಾನೇಜ್ ಮಾಡ್ತೀರಾ, ನಿಮಗೆ ಆರ್ಡರ್ಸ್ ಯಾವ ಥರ ಬರುತ್ತೆ?
ಅದಾದ ಹಾಂ ನಂದು ಆ್ಯಕ್ಚುಲಿ ಇವರು ಡಿಸೈನ್ ಎಲ್ಲ ಕೊಟ್ಟಮೇಲೆ ನಾನು ಒಂದು ಸ್ವಲ್ಪ ಫಾಲೋ ಅಪ್ ಎಲ್ಲ ಮಾಡ್ತೀನಿ. ಏನು ಯಾವ ಸ್ಟೇಟಸಲ್ಲಿದೆ, ಯಾವ ಸ್ಟೇಜಲ್ಲಿದೆ ಅಂತೆಲ್ಲ ನಾನು ಫೋನ್ ಮಾಡಿ ದಿ ಪ್ರತಿದಿನ ಕಾಲ್ ಮಾಡಿ ಎಲ್ಲ ತಿಳ್ಕೊಂಡು ಆಮೇಲೆ ಅದ್ರ ರಿಲೇಟೆಡ್ ತಕ್ಕಂಗೆ ಫೇಸ್ಬುಕ್ಕು ಇದರೆಲ್ಲ ಹಾಕಿ ಪ್ರಮೋಟ್ ಮಾಡ್ತೀವಿ ನಾವು.
ಹ್ಞೂ ಹ್ಞೂ
ಹೇಗೆ ಮಾಡ್ತಿದ್ದಾರೆ, ಏನು ಸ್ಟೇಟಸ್ ನಡೀತದೆ, ಸೊ ಅದಕ್ಕೆ ಪ್ರೀ ಆರ್ಡರ್ಸ್ ಎಲ್ಲ ನಾವು ತೊಗೊಳ್ತೀವಿ ನಾವು ಆ ಥರ ಮಾಡ್ತೀವಿ.
ಓಕೆ
ಜೊತೆಗೆ ನಾನು ಮಾರ್ಕೆಟಿಂಗಲ್ಲೂ ಇದ್ದೀನಿ ಮತ್ತು ವರ್ಕ್ಶಾಪ್ಸ್ ಮಾಡ್ತೀನಿ, ವರ್ಕ್ಶಾಪ್ಸ್ ಕಂಡಕ್ಟ್ ಮಾಡ್ತೀವಿ.
ಓಕೆ
ಈ ಥರ ನಮ್ಮ ಪಾರಂಪರಿಕ ದೇಸಿ ಆಟಗಳನ್ನ ಬೇರೆ ಬೇರೆ ಶಾಲೆಗಳಿಗೆ, ಕಾಲೇಜಸ್ಗೆಲ್ಲ ಹೋಗಿ ಅಲ್ಲಿ ನಾವು ಅವ್ರಿಗೆ ಹೇಳ್ಕೊಡ್ತೀವಿ.
ಹ್ಞೂ ಓಕೆ.
ಹ್ಞೂ ಸೊ ಎಲ್ಲರೂ ತುಂಬ ಮಕ್ಕಳುಗಳಂತೂ ತುಂಬಾ ಖುಷಿ ಪಡ್ತಾರೆ. ಅಕ್ಕ ನನಗೆ ಆಟನೇ ಗೊತ್ತಿಲ್ಲ, ಅದು ಗೊತ್ತಿಲ್ಲ, ಇದು ಗೊತ್ತಿಲ್ಲ ಅನ್ನೋರೇ ಜಾಸ್ತಿ. ನಾವು ಮೊಬೈಲಲ್ಲಿ ಆಡ್ತೀವಿ, ಇದೆಲ್ಲ ಹಿಂಗಿದೆ ಅಂತಲೂ ಗೊತ್ತಿಲ್ಲ ಅಂತ ಹೇಳ್ತಾರೆ.
ಹಾಂ, ಹೌದು.
ಸೊ ಈ ಥರ ನಾವು ಈಗ ರೀಸೆಂಟಾಗಿ ಸಮ್ಮರ್ ಕ್ಯಾಂಪ್ಸ್ ಇರುತ್ತಲ್ಲ, ಸೊ ಅಲ್ಲಿ ನಾವು ರಿಮ್ಸೆ ಮತ್ತು ಕೆಲವೊಂದು ಶಾಲೆಗಳಿಗೆ ಹೋಗಿ ಒಂದು ಮುನ್ನೂರು ನಾನ್ನೂರು ಜನಕ್ಕೆ ನಾವು ನಮ್ಮ ಹಳೆ ದೇಸಿ ಆಟಗಳನ್ನ ಇಂಟ್ರೊಡ್ಯೂಸ್ ಮಾಡಿದ್ದೀವಿ.
ಓಕೆ.
ಸೊ ಇದೊಂಥರ ತುಂಬ ಖುಷಿ ಕೊಡುತ್ತೆ ವರ್ಕ್ಶಾಪ್ ಅಂದರೆ, ಮಕ್ಕಳ ಜೊತೆ ಇದೆಲ್ಲ ಎಲ್ಲರೂ ಇಷ್ಟಪಡ್ತಾರೆ.
ಹೌದು, ಖಂಡಿತವಾಗ್ಲೂ.
ಅದ್ರ ಜೊತೆಗೆ ಕೂಡ ಎಲ್ಲರೂ ನಾವು ತಗೋತೀವಿ ನಾವು ತಗೋತೀವಿ ಅಂತ ಹೇಳಿ ತುಂಬ ಜನ ನಮ್ಮ ಆಫೀಸ್ಗೂ ಬಂದು ತಗೊಂಡೋಗ್ತಾರೆ.
ಓಕೆ.
ಸೊ ಇದಲ್ಲದೆ ನನಗೆ ಹೆಂಗೆ ಇನ್ಸ್ಪಿರೇಷನ್ ಬಂತು ಅಂದರೆ, ಆ್ಯಕ್ಚುಲಿ ನಾನು ಉದ್ಯಮಿ ಮಾಡ್ತೆ ಅಂದರೆ ಸೀರೆ ವ್ಯಾಪಾರ ಮಾಡ್ತೀನಿ ನಾನು, ಮನೇಲೇ ಮಾಡ್ತೀನಿ
ಹಾಂ, ಓಕೆ. ಓ, ಆಟಗಳನ್ನ ತಯಾರಿಸೋ ಈ ಈ ಉದ್ಯಮ ಜೊತೆಗೆ ನೀವು ನಿಮ್ಮದೇ ಆದ ಸ್ವಂತ ಉದ್ಯಮ ಕೂಡ ಮಾಡ್ತಾ ಇದ್ದೀರಾ.
ನಾನು. ಹಾಂ ಹಾಂ ಇದೆ, ಹಾಂ ಇದೆ.
ಆಹಾ, ಸೂಪರ್. ಹಾಂ,
ಸೊ ನಾವು ಹೀಗೆ ತನುಶ್ರೀ ಅವರು ನಾವು ಎಕ್ಸಿಬಿಷನ್ಸ್ ಎಲ್ಲ ಎಲ್ಲ ಮೀಟ್ ಆಗ್ತಿದ್ವಿ.
ಓಕೆ.
ಇವ್ರದ್ದು ಪ್ರಾಡಕ್ಟ್ಸ್ಗಳು ಎಷ್ಟು ಖುಷಿ ಕೊಡುತ್ತೆ ಅಂದರೆ ಆಟ ಆಡೋದಕ್ಕೆ. ನಾನು ಇಬ್ಬರು ಮಕ್ಕಳಿದ್ದಾರೆ, ಸೊ ಅವ್ರನ್ನ ನಾನು ಮನೇಲೇ ಓದಿಸ್ತಾ ಇದ್ದೀನಿ. ಸೊ ಗುರುಕುಲ್ ಥರ ನಾವೇ ಟೀಚ್ ಮಾಡ್ತಾ ಇದ್ದೀವಿ, ಸ್ಕೂ ಶಾಲೆಗೆ ಹೋಗ್ತಿಲ್ಲ.
ಓ ವಾವ್, ಅದು ಇನ್ನೊಂದು ಟಾಪಿಕ್ ಡಿಸ್ಕಸ್ ಮಾಡಬೇಕು ಅಂತ ಅಂದರೆ.
ಸೊ ಖಂಡಿತ.
ಇರ್ಲಿ, ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. ಎಸ್.
ಸೊ ಅವರು ನಾವು ಎಕ್ಸಿಬಿಷನ್ಗೆಲ್ಲ ಹೋದಾಗ ಅವರು ನನ್ನ ಜೊತೆನೇ ಬರೋರು. ನೋಡಿ ಅವ್ರಿಗೆ ಇವ್ರ ಸ್ಟಾಲ್ ಬಿಟ್ಟು ಬರೋಕ್ಕೆ ಮನಸ್ಸಿಲ್ಲ ಅವ್ರಿಗೆ. ಅಮ್ಮ ಈ ಆಟ ಚೆನ್ನಾಗಿದೆ, ನವಕಂಕರಿ ಆಟ ಚೆನ್ನಾಗಿದೆ, ಆಡು ಹುಲಿ ಚೆನ್ನಾಗಿದೆ ಅಂತ ಹೇಳಿ ಅವರು ತುಂಬ ಇಂಪ್ರೆಸ್ ಆಗ್ಬಿಟ್ಟಿದ್ರು ಆ ಗೇಮ್ಸ್ ಎಲ್ಲ.
ಓಕೆ. ಹಾಂ ಹಾಂ. ಓಕೆ.
ಸೊ ನಾವು ಮನೇಲಿ ತೊಗೊಂಬಂದು ಆಡ್ತಾ ಇದ್ವಿ. ಅವ್ರದ್ದು ಅಂದರೆ ನಾವು ಜಾಸ್ತಿ ಟಿ ವಿ ಮೊಬೈಲ್ ಏನು ಕೊಡೋದಿಲ್ಲ, ನೋಡೋಕ್ಕೂ ಬಿಡೋದಿಲ್ಲ.
ಹ್ಞೂ ಹ್ಞೂ.
ಇದು ಬಂದಮೇಲಂತೂ ತುಂಬಾ ಚೇಂಜಸ್ ಕಾಣಿಸ್ತು. ಕಾನ್ಸಂಟ್ರೇಷನ್ ಆಗಲಿ, ಸ್ಕಿಲ್ಲು, ಸ್ಟ್ರಾಟಜಿ ಎಲ್ಲ ತುಂಬ ಇಷ್ಟ ಆಗಿ ಅವ್ರ ಗೇಮ್ಸ್ ಅಂದರೆ ಸಾಕು, ಹಾಂ ತನು ಆಂಟಿ ಮನೆಗೆ ಹೋಗೋಣ ಅಂತ ಹೇಳಿ ಹೋಗ್ತಾರೆ.
ಓ ಹಾಂ.
ಅಷ್ಟು ತುಂಬ ಚೆನ್ನಾಗಿದೆ. ಕ್ವಾಲಿಟಿಯಿಂದ ಹಿಡಿದು ಪ್ರತಿಯೊಂದೂ ತುಂಬ ಚೆನ್ನಾಗಿದೆ.
ಸೊ ಇದರಿಂದ ಯಾವ ರೀತಿ ಪ್ರಾಫಿಟ್ ಇದೆ ನಿಮಗೆ, ಅದ್ರ ಬಗ್ಗೆ ಹೇಳಬಹುದಾ? ಸೊ ಇದರಲ್ಲಿ ಯಾವ ರೀತಿ ಪ್ರಾಫಿಟ್ ಇದೆ ಅಂತ, because ಈಗ ಸಾಕಷ್ಟು ಜನ ಕೇಳ್ತಾ ಇರ್ತಾರೆ, ಓ ನಾವು ಕೂಡ ಈ ರೀತಿ ಒಂದು ಉದ್ಯಮ ಮಾಡ್ಬೋದು ಅಂತ ಹೇಳಿ ಅನ್ಕೊಳ್ತಾರೆ.
ಹ್ಞೂ ಹ್ಞೂ
ಸೊ ಅದಾದ ನಂತರ ಒಂದಷ್ಟು ಏರುಪೇರುಗಳು ಕೂಡ ಇರುತ್ತೆ. ಬಿಸ್ನೆಸ್ ಅಂತ ಅಂದಮೇಲೆ ಅಪ್ಸ್ ಅಂಡ್ ಡೌನ್ಸ್ ಇದ್ದಿದ್ದೇನೆ.
ಹೌದು, ಖಂಡಿತ. ಹ್ಞೂ
ಸೊ ಯಾವ ರೀತಿಯ ಏರುಪೇರುಗಳಾಗತ್ತೆ ಆ್ಯಂಡ್ ಪ್ರಾಫಿಟ್ ಎಷ್ಟರ ಮಟ್ಟಿಗಿದೆ ಅಂತ?
It's picking up. Okay, ಅವರಿಗೆ ಮಂತ್ಲಿ ಸ್ಯಾಲ್ರಿ ಅಂತ ಬರ್ತಾ ಇದೆ
ಹ್ಞೂ.
ಸ್ಯಾಲ್ರಿ ಅಂತ ಇದು ಮಾಡಿದ್ದಾರೆ.
ಬರ್ತಾ ಇದೆ ಬಟ್ ಇದನ್ನು ಇನ್ನೂ ಎಷ್ಟು ಮಟ್ಟಿಗೆ ಸೇಲ್ಸ್ ಮಾಡ್ತೀವೋ ಅಷ್ಟರ ಮಟ್ಟಿಗೆ ನಮ್ದು ಇನ್ನೂ ಮುಂದಕ್ಕೆ ಹೋಗುತ್ತೆ.
ಓಕೆ, ಅಷ್ಟರ ಮಟ್ಟಿಗೆ ಸೇಲ್ಸ್ ಆಗ್ತಾ ಇದೆಯಾ ಇವಾಗ?
ಆಗ್ತಾ ಇದೆ. ಈಗ ಸದ್ಯಕ್ಕೆ ಬ್ಯಾಲೆನ್ಸ್ ಆಗೋಷ್ಟು ಅಲ್ಲಿಗೆ ಅಲ್ಲಿಗೆ ಬ್ಯಾಲೆನ್ಸ್ ಆಗೋಷ್ಟು ಆಗ್ತಾಯಿದೆ.
ಹ್ಞೂ ಹ್ಞೂ.
ಪ್ರಾಫಿಟ್ ಅಂತ ಇನ್ನೂ ಹೋಗಿಲ್ಲ. ಇನ್ವೆಸ್ಟ್ ಅನ್ನೋಕ್ಕಿಂತನೂ ಇನ್ವೆಸ್ಟ್ ಇನ್ನೂ ಬಂದಿಲ್ಲ. Running cost, operation cost manage ಮಾಡೋಷ್ಟು ಪ್ರಾಫಿಟ್ ಬರ್ತಾ ಇದೆ ಅಷ್ಟೇ.
ಓಕೆ, ಸೊ ಸಂಬಳ ಅಂತೂ ಟೈಮಿಗೆ ಸರಿಯಾಗಿ ಕೊಡೋಕ್ಕಾಗ್ತಾ ಇದೆ ನಿಮಗೆ.
ಕೊಡೋಕ್ಕಾಗ್ತಾ ಇದೆ. ಹ್ಞೂ, ಅದಾಗ್ತಿದೆ.
ಓಕೆ, ಸೊ ಯಾಕೆ ಅಂತ ಅಂದರೆ ಬಿಸ್ನೆಸ್ ಶುರು ಮಾಡೋದು ಮುಖ್ಯ ಅಲ್ಲ, ಅದಾದ ಮೇಲೆ ಬರುವಂಥ ಸವಾಲುಗಳನ್ನ ಎದುರಿಸೋ ಅಷ್ಟು ಕೂಡ ಪೇಷನ್ಸ್ ಇರಬೇಕು.
ಇರಬೇಕು.
ಕೆಲವೊಮ್ಮೆ ಬಂದರೆ ಬಂದೇ ಬಿಡುತ್ತೆ, ಕೆಲವೊಂದು ಸತಿ ಇರೋದಿಲ್ಲ. ಸೊ ಅದೆಲ್ಲದನ್ನು ತಿಳ್ಕೊಂಡಿರ್ಬೇಕು ಯಾವುದೇ ಒಂದು ಉದ್ಯಮ ಶುರು ಮಾಡೋದಕ್ಕೆ ಮುಂಚೆ. ಹಾಗಾಗಿ ಒಂದು ಪ್ರಶ್ನೆಯನ್ನು ನಾನು ನಿಮ್ಮನ್ನು ಕೇಳಿದೆ.
ಇಲ್ಲ ಇಲ್ಲಿ ಈಗ ಆಪ್ರೇಷನ್ ಕಾಸ್ಟ್ ಮಂತ್ಲಿ ಮಂತ್ಲಿದು ಮ್ಯಾನೇಜ್ ಮಾಡೋಷ್ಟಷ್ಟು ಬರ್ತಾ ಇದೆ.
ಹ್ಞೂ ಹ್ಞೂ.
ಇನ್ನೂ ಪ್ರಾಫಿಟ್ ಮಾರ್ಜಿನ್ ಅಂತ ಹೋಗಿಲ್ಲ.
ಹಾಗಿದ್ರೆ ವಾಣಿಯವರೇ, ಹೇಗೆ ಪರಿಚಯ ತನುಶ್ರೀ ಅವ್ರು ನಿಮಗೆ?
ನನ್ನ ಸ್ಕೂಲ್ ಫ್ರೆಂಡು ನೀಲಿ ಅಂತ ಇದ್ದಾಳೆ, ಅವಳಿಂದ ಪರಿಚಯ ಆಗಿದ್ದು ತನು ಮೇಡಮ್.
ಹಾಂ
ನನಗಿಲ್ಲಿ ಬಂದು ನಂಗೆ ತುಂಬ ಖುಷಿ ಆಯಿತು ಇಲ್ಲಿ ಕೆಲಸ ಮಾಡೋದಕ್ಕೆ.
ಹಾಂ. ಓಕೆ, ಹೇಳಿ ಯಾವ ಏನೇನು ಕೆಲಸಗಳಿಲ್ಲಿ ಮಾಡ್ತಾ ಇದ್ದೀರಾ?
ನಾನು ಪೌಚ್ಗಳು ರೆಡಿ ಮಾಡೋದು, ಮತ್ತು ಪ್ಯಾಕಿಂಗ್ ಮಾಡೋದು, ಅದನ್ನು ಪೋಸ್ಟ್ ಆಫೀಸ್ಗೆ ತೊಗೊಂಡೋಗೋ ಇದು ಮಾಡೋದು, ಆಫೀಸು ಏನೇನು ಸ್ಟಾಕ್ ಇದೆ ಅಂತ ನೋಡ್ಕೊಳ್ಳೋದು, ಅದನ್ನು ಇನ್ಫಾರ್ಮ್ ಮಾಡೋದು, ಅದೆಲ್ಲ ನನ್ನ ಕೆಲಸ.
ಹ್ಞೂ ಹ್ಞೂ. ಓಕೆ, ಸೊ ಇವಾಗ ಮತ್ತೊಂದು ಪ್ರಶ್ನೆ ಏನು ಅಂತ ಅಂದರೆ, ಈಗ ತಪ್ಪುಗಳು ನಡೆಯೋದು ಸಹಜ ಅಲ್ವಾ?
ಹೌದು.
ಈಗ ಯಾವುದೇ ಶುರು ಮಾಡಿದಾಗ ಟ್ರಯಲ್ ಆ್ಯಂಡ್ ಎರರ್ ಅಂತ ಹೇಳ್ತಾರಲ್ಲ, ಸೊ ಆ ರೀತಿ ಅನುಭವ ಆಗಿದೆಯಾ ನಿಮಗೆ? ಟ್ರಯಲ್ ಆ್ಯಂಡ್ ಎರರ್ ಅಂದರೆ ಈಗ ಇದು ಮಾಡಿ ಸರಿ ಹೋಗ್ದೇನೆ ಅಕಸ್ಮಾತ್ ಅದು ವೇಸ್ಟ್ ಆದರೆ ಅದನ್ನು ಯಾವ ರೀತಿ ಬಳಕೆ ಮಾಡ್ಕೊಳ್ತೀರಾ ಅಂತ?
ಹಾಂ, ಮಾಡಿದ್ದೀನಿ, ತಪ್ಪು ಮಾಡಿದ್ದೀನಿ, ಇಲ್ಲ ಅಂತಲ್ಲ. ಈಗ ತಾನೇ ಮೊನ್ನೆ ಎರಡು ದಿನದರ್ಶಿಕ ಅಂತ ಒಂದಿದೆ, ಅದು ಒಂದು ಸಂಸ್ಕೃತ್ ಕಲಿಸಿ ಒಂದು ಇಂಗ್ಲೀಷ್ ಕಲಿಸಿ ಅಂತ ಹೇಳಿದರು. ನಾನು ಅದನ್ನು ಎರಡನ್ನೂ ಸಂಸ್ಕೃತ್ ಕಲಿಸ್ಬಿಟ್ಟಿದ್ದೆ.
ಓಕೆ.
ಅದೇ ಚೆಕ್ ಮಾಡಿನೇ ಕಳಿಸಿದ್ದೆ, ಅದು ಹೇಗಾಯಿತು ಅಂತ ನಂಗೆ ಗೊತ್ತಾಗಿಲ್ಲ.
ಹಾಂ.
ಒಟ್ಟಲ್ಲಿ ಮತ್ತೆ ಅದನ್ನು ಮತ್ತೆ ಇನ್ನೊಂದು ಕಳಿಸಿದ್ವಿ.
ಓಕೆ, ಸೊ ಇವಾಗ ಅಕಸ್ಮಾತ್ ಅದು ತಪ್ಪಾಗಿರೋದು ಉಳ್ಕೊಂಡ್ಬಿಟ್ಟಿರುತ್ತೆ, ಸೊ ಹೇಗೆ ಮ್ಯಾನೇಜ್ ಮಾಡ್ತೀರಾ?
ಹ್ಞೂ ಹ್ಞೂ
ಈಗ ಸದ್ಯಕ್ಕೆ ಎಲ್ರಿಗೂ ಟ್ರಯಲ್ ಪೀರಿಯಡ್, ಅವ್ರಿಗೂ ಇನ್ನೂ ಹೇಗೆ ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ.
ಇದು it's a hand holding period
ಓ, ಇವಾಗ ನೀವಿನ್ನೂ ಕಲಿತಾ ಇದ್ದೀರಾ.
ಕಲಿತಾ ಇರೋದು.
Okay okay.
it's a hand holding period for everyone, ಆಯಿತಾ?
ಹ್ಞೂ.
ಸೊ ವಿನೀತಂಗೆ ಇರೋದ್ರಲ್ಲಿ ಸ್ವಲ್ಪ ಬೆಟರ್ ಐಡಿಯಾ ಇದೆ ವರ್ಕ್ಶಾಪ್ ಇದ್ರ ಬಗ್ಗೆ, ಬಟ್ ಪ್ರಾಡಕ್ಟ್ ಹ್ಯಾಂಡ್ಲಿಂಗ್ ಬಗ್ಗೆ ನೋ. ಇವರಿಬ್ಬರಿಗೆ ಇನ್ನೂ ಹ್ಯಾಂಡ್ ಹೋಲ್ಡಿಂಗ್ ಮಾಡ್ತಾ ಇದ್ದೀವಿ, ಪ್ಲಾನ್ ಮಾಡ್ತಾ ಇದ್ದೀವಿ. ಸಿಸ್ಟಮ್ ಅಂತಂದರೆ ಒಂದು ಐಟಮ್ ಏನಾರು ಆರ್ಡರ್ ಬಂತಂದರೆ ಆ ಐಟಮಿಗೆ ಏನು ಹೋಗಬೇಕು, what they should check ಅಂತ ಒಂದು ಪ್ರೋಸೆಸ್ ರೆಡಿ ಮಾಡ್ತಾ ಇದ್ದೀವಿ. ಸೊ ಆ ಪ್ರೋಸೆಸ್ ಇನ್ ಪ್ಲೇಸ್ ಹಾಕ್ಬಿಟ್ರೆ ಈ ಥರದ ಮಿಸ್ಟೇಕ್ಸ್ ಕಮ್ಮಿ ಮಾಡ್ತಾ ಇದ್ದೀವಿ.
ಸೊ ತಪ್ಪುಗಳು ನಡೀದೇ ಇರೋದಕ್ಕೆ ಒಂದು ಪ್ರಾಸೆಸನ್ನು ನೀವು ಮಾಡ್ತಾ ಇದ್ದೀರಾ. ಸ್ಟೆಪ್ ಬೈ ಸ್ಟೆಪ್ ಹೇಗೆ ಅದನ್ನು ನೀವು ಮಾಡ್ತಾ ಇದ್ದೀರಾ?
ಈಗ ಆರ್ಡ್ರ್ ಬಂದುತ್ತೆ, ಆರ್ಡ್ರ್ ಬಂದಾಗ ಅಲ್ಲಿ ಕೋಡ್ಗಳು ಬರುತ್ತೆ, S K U seller keeping unit ಅಂತ. ಆ ಯೂನಿಟ್ಗಳು ಏನು ಮಾಡುತ್ತೆ ಅಂತಂದರೆ ಒಂದೊಂದು ಪ್ರಾಡಕ್ಟಿಗೆ ಒಂದೊಂದೇ ಅದು. ಸೊ ಆ ಒಂದು ಚೌಕಾಬಾರ ನೈನ್ ಆ್ಯಂಡ್ ಲೆವೆನ್ ಹೌಸ್ ಅಂತ ಬರುತ್ತೆ ಅಂತ ಇಟ್ಕೊಳ್ಳಿ. ಒಂಬತ್ತು ಮನೆ, ಹನ್ನೊಂದು ಮನೆ, ನೈನ್ ಎನ್ ಲೆವೆನ್. ಆ ಚೌಕಾಬಾರ ಸೆಟ್ಟಿಗೆ ಏನು ಕೊಡಬೇಕು? ಒಂಬತ್ತು ಮನೆದೊಂದು ಮ್ಯಾಟು, ಹನ್ನೊಂದು ಮನೆದೊಂದು ಮ್ಯಾಟು, ಒಂದೊಂದು ಬಣ್ಣದ ಪಾನ್ಸು ಹತ್ತತ್ತಿರ್ಬೇಕು. ಆಮೇಲೆ ಕರಿ ಕೌಡೆ ಹತ್ತು, ಬಿಳಿ ಕೌಡೆ ಹತ್ತು, ಒಂದು ಪೌಚಲ್ಲಿ ಇರಬೇಕು. ಇದಿಷ್ಟನ್ನು ಒಂದು ಬಾಕ್ಸಲ್ಲಿ ಹಾಕಬೇಕು. ಮ್ಯಾಟನ್ನ ಚೆಕ್ ಮಾಡಿ ಎಲ್ಲರ ಎಂಬ್ರಾಯ್ಡ್ರಿ ಮಿಸ್ ಆಗಿದೆಯಾ ಅಥವಾ ಗಲೀಜಾಗಿದೆಯಾ, ಏನಾಗಿದೆ, ಸೊ ಪ್ರತಿಯೊಂದು ಬಾಕ್ಸ್ ಚೆಕ್ ಮಾಡಬೇಕು. ಬಾಕ್ಸ್ ಮೇಲ್ಗಡೆಗೆ ಸ್ಟಿಕ್ಕರ್ ಚೆಕ್ ಮಾಡಬೇಕು, ಮ್ಯಾಟ್ಗಳು ಚೆಕ್ ಮಾಡಬೇಕು individually, full design.
okay, Basically ಒಂದು ಚೆಕ್ ಲಿಸ್ಟ್ ಥರ ಮಾಡಿಕೊಂಡು ಡೀಟೇಲ್ ಆಗಿ ಬರ್ದಿರುತ್ತೆ ಅದರಲ್ಲಿ.
ಹಾಂ
ಸೊ ಅದೆಲ್ಲದು ಕರೆಕ್ಟ್ ಆಗಿದೆಯಾ ಅಂತ ಒಂದ್ಸತಿ ಚೆಕ್ ಮಾಡಿ ಆನಂತರ ಅದನ್ನು ಪ ಸೆಂಡ್ ಮಾಡುವಂಥದ್ದು, ಪಾರ್ಸೆಲ್ ಮಾಡುವಂಥದ್ದು.
ಹಾಂ ಇದು ಕೇಳಿ, ಇದು ಒಂದು ಐಟಮ್ಗೆ.
ಓಕೆ. ಹಾಂ.
ಈ ಥರದ್ದು ಒಂದು ಆರ್ಡ್ರಲ್ಲಿ ಮಲ್ಟಿಪಲ್ ಐಟಮ್ಸ್ ಇರುತ್ತೆ.
ಓಕೆ.
ಸೊ ಅವರು ಮಲ್ಟಿಪಲ್ ಐಟಮ್ಸು ಚೆಕ್ ಮಾಡಬೇಕು. ಚೆಕ್ ಮಾಡಿ ಆರ್ಡ್ರಲ್ಲಿ ಅವ್ರು ನೋಟ್ ಹಾಕಿರ್ತಾರೆ, ಏನೋ ಒಂದು specific, it should be delivered through Blue Dart, it should be delivered through India Speed Post, we will pay the extra amount, don't put any invoice or bill along with this, uh, this should be gift packed, uh, this should have a personal message that happy birthday to my granddaughter.
ಹ್ಞೂ ಹ್ಞೂ
So there are some specifications. So ಅದು ಎಲ್ಲ ಅಕಾಮಡೇಟ್ ಆಗೋ ಥರ ಒಂದು ಪ್ರೋಸೆಸ್ ಲಿಸ್ಟ್ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ okay Okay.
So it will have that.
So ತಪ್ಪುಗಳು ಕೂಡ ನಡೀದೇ ಇರೋದಕ್ಕೆ ಏನೇನು ತಯಾರಿಗಳು ಬೇಕೋ ಪ್ರತಿಯೊಂದು ತಯಾರಿನೂ ಮಾಡ್ಕೊಂಡಿದ್ದೀರಾ ನೀವು. ಹಾಗಿದ್ರೆ ಇವಾಗ ಮತ್ತೊಂದು ಪ್ರಶ್ನೆ, ಈ ಎಲ್ಲ ಆಟಗಳು ಯಾವ ರೀತಿ ಪರಿಣಾಮಕಾರಿಯಾಗಿದೆ? ಪರಿಣಾಮಕಾರಿ ಅನ್ನೋದಕ್ಕಿಂತ ಯಾವ್ಯಾವ ವಯಸ್ಸಿನವ್ರಿಗೆ ಯಾವ ರೀತಿ ಉಪಯೋಗ ಇದೆ ಅಂತ.
ನೋಡಿ, ಈ ಆಟಗಳು ಎಷ್ಟು ಹಾಸುಹೊಕ್ಕಾಗಿದೆ ನಮ್ಮ ಜನಜೀವನದಲ್ಲಿ ಅಂದರೆ, ಭಾರತದ ಜನಜೀವನದಲ್ಲಿ ಈ ಆಟಗಳು ಮಕ್ಕಳು, ಅಜ್ಜಿ, ತಾತ, ದೊಡ್ಡಮ್ಮ, ಚಿಕ್ಕಮ್ಮ, ಅತ್ತೆ, ಮಾವ, ಅಕ್ಕಪಕ್ಕದವರು, ನೆರೆಹೊರೆಯವರು, ಸ್ನೇಹಿತರ ಜೊತೆಗೆ ಆಟ ಆಡೋದೆಲ್ಲ ನೋಡ್ಬೋದು. ಅಳುಗುಳಿ ಮನೆ ತಗೊಳ್ಳಿ, ಅಳುಗುಳಿ ಮನೆ ಮಕ್ಕಳಿಗೆ ನಮ್ಮ ಒಂದು ಗಣಿತ ಮ್ಯಾಥಮೆಟಿಕ್ಸ್ ಸ್ಕಿಲ್ಸ್ ಹೆಂಗ್ ಹೇಳ್ಕೊಡುತ್ತೆ ಅಂದ್ರೆ, ಅವರಿಗೆ ಅದನ್ನ ಹಾಕ್ತಾ ಮಾಡ್ತಾನೆ ಆರು ಮಗ್ಗಿ, ಏಳರ ಮಗ್ಗಿ, ಐದರ ಮಗ್ಗಿ ಬಂದ್ಬಿಡುತ್ತೆ, ಆಯ್ತಾ? ಅದರಲ್ಲೇ ಇನ್ನೂ ಬೇರೆ ಬೇರೆ ಆಟಗಳು ಆಡಿದಾಗ ಇನ್ನೊಂದಿಷ್ಟು ಹೋಗುತ್ತೆ. ಅಳುಗುಳಿ ಮನೆ ಮಕ್ಕಳಿಗೆ ಲೆವೆಲ್ಗೆ ಅದಾಗತ್ತೆ. ಇನ್ನು ಚೌಕಾಬಾರ ಪಗಡೆ ಇದು ಬಂದ್ರೆ ಮಕ್ಕಳಿಗೆ ಚೌಕಾಬಾರ ಕುತ್ಕೊಂಡು ಆಡ್ಬೇಕಾದ್ರೆ ಒಂದ್ ಕಡೆ ಕೂರೋಷ್ಟು ಒಂದು ಶಕ್ತಿ, ಶ್ರಮ ಬಂದ್ಬಿಡುತ್ತೆ ಈಸಿಯಾಗಿ. ಬೇರೆ ಆಟ ಆದ್ರೆ ಎದ್ದು ಹೋಗ್ತಾರೆ. ಚೌಕಾಬಾರ ಆದಾಗ ಅದು ಹಂತ ಹಂತಕ್ಕೂ ಚೇಂಜ್ ಆಗ್ತಿರುತ್ತಲ್ವಾ, ಸೊ ಅವ್ರು ಒಂದ್ ಕಡೆ ಕೂತ್ಕೊಂತಾರೆ. ಸೊ ಬೇಕೋ ಬೇಡವೋ ಅವ್ರಿಗೆ ಒಂದೇ ಕಡೆ ಕೂತ್ಕೊಳ್ಳೋ ಕಲೆ ಸಿದ್ಧಿಸ್ಬಿಡುತ್ತೆ, ತಾಳ್ಮೆ, ಏಕಾಗ್ರತೆ ಎಲ್ಲ ಬಂದ್ಬಿಡುತ್ತೆ.
ತಾಳ್ಮೆ ಬರುತ್ತೆ ಎಲ್ಲಕ್ಕಿಂತ ಹೆಚ್ಚಾಗಿ. ಹ್ಮ್.
ಸೊ ಇನ್ನು ದೊಡ್ಡ ಮಕ್ಳಿಗೆ ತಗೊಳ್ಳಿ, ದೊಡ್ಡ ಮಕ್ಳಿಗೆ ತಗೊಂಡಾಗ ಅವರಿಗೆ ಒಂದು ಲಾಜಿಕಲ್ ರೀಸನಿಂಗ್ ಅಂದರೆ ಯಾಕೆ, ಏನು, ಯಾಕೆ ಹೀಗೆ ಯಾಕೆ ಹಾಗೆ ಸಿಂಪಲ್ ಆಗಿ ಮ್ಯಾಥಮೆಟಿಕ್ ಕ್ವಶನ್ ಕೇಳ್ಬೋದು. ಅವನ ಹತ್ರ ಎರಡು ಆಪಲ್ ಇದೆ, ಇವ್ರ ಹತ್ರ ಮೂರು ಮ್ಯಾಂಗೋ ಇದೆ, ಮತ್ತೊಬ್ರ ಹತ್ರ ಎರಡು ಬಾಳೆಹಣ್ಣಿದೆ, ಎಷ್ಟು ಹಣ್ಣುಗಳು ಒಟ್ಟು, ಸೇಬಹಣ್ಣು, ಬಾಳೆಹಣ್ಣು, ಮಾವಿನ ಹಣ್ಣು, ಒಟ್ಟು ಎಷ್ಟು ಹಣ್ಣು ಅಂತ ಕೇಳಿದಾಗ ಅವರು ಆ ಹೂ ಅಂತಾರೆ. ಆ ಒಂದು ಲಾಜಿಕಲ್ ರೀಸನಿಂಗ್ ಬೇಕು ಮಕ್ಕಳಿಗೆ ಅಂತಂದ್ರೆ ಆಡು ಹುಲಿ ಆಟ, ಬೇಟೆ ಆಡೋ ಆಟ ಮಾಡಿದಾಗ ತುಂಬಾ ಚೆನ್ನಾಗಿ ಡೆವಲಪ್ ಆಗುತ್ತೆ. ಯಾಕೆಂದ್ರೆ ಆ ಆಟದಲ್ಲಿ ಗೋಲುಗಳು ಒಬ್ಬರಿಂದ ಒಬ್ಬರಿಗೆ ಆಟಗಾರಂಗೆ ಬೇರೆ ಬೇರೆ. ಆಡಿಗೆ ಯಾವಾಗ್ಲೂ ಹುಲಿಯನ್ನ ಕಟ್ಟಾಕೋದಾದ್ರೆ ಹುಲಿಗೆ ಯಾವಾಗ್ಲೂ ಆಡನ್ ತಿನ್ನೋ ಯೋಚನೆ, ಅದು ಬೇರೆ ಬೇರೆ ತರ ಚೇಂಜ್ ಮಾಡುತ್ತೆ ನಮ್ಮ ಮೆದುಳು ಥಿಂಕ್ ಮಾಡೋದು. ಸೊ ಆ ಆಟಗಳು. ಇನ್ನು ದೊಡ್ಡವ್ರಿಗೆ ಅವ್ರಿಗೆ ಇಡೀ ದಿವಸ ಸ್ಟ್ರೆಸ್ ಆಗಿ ಹೋಗಿರುತ್ತೆ, ಆ ಸ್ಟ್ರೆಸ್ ಬಸ್ಟರ್ ಮಾಡ್ಬೇಕಲ್ವಾ. ಸೊ ನಮ್ಮ ಚೌಕಾಬಾರ ಯಾರು ಬೇಡ, ಇಷ್ಟರಲ್ಲಿ ಒಬ್ರು ವಿಜ್ಞಾನಿ ಇದ್ರು, ಅವರು ಈಗಲೂ ಇದ್ದಾರೆ. ಸೊ ಅವರು ನಮ್ಮ ಚೌಕಾಬಾರ ತಗೊಂಡಿದ್ದೆ, ಅವ್ರು ಹೇಳ್ತಾರೆ, ನಾನು, ನನ್ನ ಮಗ, ನನ್ನ ಗಂಡ ಮೂರು ಜನ ರಾತ್ರಿ ಒಂದ್ ಚೌಕಾಬಾರ ಆಡ್ಲಿಲ್ಲ ಅಂದ್ರೆ ನಮ್ಗೆ ಅವತ್ತಿನ ದಿವಸ ನಿದ್ದೆ ಮಾಡಕ್ಕಾಗಲ್ಲ, ನಮ್ಮ ಸ್ಟ್ರೆಸ್ ಎಲ್ಲ ಹೊಟ್ಟೋಗೋದೇ ಒಂದ್ ಚೌಕಾಬಾರ ಆಡಿದ್ಮೇಲೆ ಅಂತ.
ಹ್ಮ್ ಹ್ಮ್
ಸೊ ಈ ತರದ್ದು ಒಂದು ಸ್ಟ್ರೆಸ್ ರಿಲೀಫ್ ವಯಸ್ಸಾದವ್ರಿಗೆ it helps in preventing dementia, it helps in boredom ಅಂತಾರಲ್ಲ, ಬೋರು, ಟೈಮ್ ಪಾಸ್ ಆಗ್ತಿಲ್ಲ ಅಂತ ಅದನ್ನೆಲ್ಲ ಅವಾಯ್ಡ್ ಮಾಡುತ್ತೆ.
hmm hmm ಹಾಂ ಹಾಂ ಹೌದು ಹೌದು
ಇದು ಶ್ರಮ ಬೇಡಲ್ಲ, ಅವರ ಮೆದುಳು ತುಂಬ ಆ್ಯಕ್ಟಿವ್ ಇರುತ್ತೆ, ಬಟ್ ಶ್ರಮದ ಕೆಲಸ ಮಾಡೋಕ್ಕಾಗಲ್ಲ.
ಹೌದು.
ಸೊ ಈ ಆಟಗಳು ಅವರಿಗೆ ಮನಸ್ಸನ್ನು ಪ್ರಫುಲ್ಲವಾಗಿ ವಿತ್ ಮಿನಿಮಮ್ ಎಫರ್ಟ್ ಮನಸ್ಸನ್ನು ಒಂದು ಪ್ರಫುಲ್ಲವಾಗಿಡಕ್ಕೆ ತುಂಬ ಸಹಾಯ ಮಾಡುತ್ತೆ.
ಎಲ್ಲ ವಯಸ್ಸಿನವ್ರಿಗೂ ಮನರಂಜನೆ ಹಾಗೆ ಉಪಯೋಗ ಆಗುವಂಥ ಒಂದು ಉದ್ಯಮ ನೀವು ಮಾಡ್ತಾ ಇದ್ದೀರಿ.
ಹ್ಞೂ
ಸೊ ಇದನ್ನ ಎಲ್ಲಾ ವಯಸ್ಸಿನವ್ರಿಗೂ ಗಿಫ್ಟ್ ಕೂಡ ಕೊಡಬಹುದು ಅಲ್ವಾ?
ಖಂಡಿತ ಖಂಡಿತ, ಏನು ಬೇಡ.
<laughs>
ಈಗ ಗಿಫ್ಟ್ ಅಂತಿದ್ದಂಗೆ ಎಷ್ಟು ಜನ ಮನೆಯಲ್ಲಿ ಬೇಕೋ ಬೇಡವಾ ಒಂದು ಗೃಹ ಪ್ರವೇಶ ಅಥವಾ ಉಪನಯನ ಅಥವಾ ಒಂದು ಹುಟ್ಟುಹಬ್ಬ ಅಥವಾ ಒಂದು ನಾಮಕರಣ ಅಥವಾ ಎಂಗೇಜ್ಮೆಂಟ್ ಎಲ್ಲ ಮಾಡ್ತಾರಲ್ಲ, ಬೇಕೋ ಬೇಡವೋ ಒಂದು ಎಲ್ರಿಗೂ ಒಂದು ಸೀರೆ ಕೊಟ್ಬಿಡ್ತಾರೆ, ಎಲ್ಲ ಒಂದು ಪಂಚೆ ಒಂದು ಶರ್ಟ್ ಪೀಸು ಉಪಯೋಗಿಸ್ತಾರ ಬಿಡ್ತಾರೆ. ಅದ್ರ ಬದಲು ಈ ಥರದ ಆಟಗಳನ್ನ ಗಿಫ್ಟಾಗಿ ಕೊಟ್ರೆ ಡೆಫಿನೆಟ್ಲಿ ಯಾರು ಪಾಸ್ ಮಾಡಲ್ಲ ಇನ್ನೊಬ್ರಿಗೆ. ಇಂಥ ಸಿಗದೆ ನಮಗೆ ಅಪರೂಪ, ನಮಗೆ ಇರಲಿ ನಾವೇ ಆಟ ಆಡ್ತೀವಿ ಅಂತ ಅಂತಾರೆ.
ಹೌದು.
ಸೊ ಏನು ಇದು ಮತ್ತೆ ಪರಿಸರ ಸ್ನೇಹಿ, ತುಂಬಾ ಪರಿಸರ ಸ್ನೇಹಿ ಆಗಿರೋದ್ರಿಂದ ಈ ಆಟ ಸಾಮಾನುಗಳಿಗೆ ಅಥವಾ ಒಂದು ಪ್ಯಾಕೇಜಿಂಗು ಕೂಡ ಯೋಚನೆ ಮಾಡೋದು ಬೇಡ, ಅಷ್ಟು ಅಟ್ರಾಕ್ಟಿವ್ ಆಗಿದೆ.
ಹೌದು ಹೌದು.
ಸೊ ಜನಕ್ಕೆ ಹಾಗೆ ಈಸಿಯಾಗಿ ಕೊಡ್ಬೋದು, ಆಮೇಲೆ ಯಾವತ್ತಿದ್ರೂ ಯೂಸ್ ಆಗುತ್ತೆ.
ಹ್ಮ್ ಹ್ಮ್
ಆಮೇಲೆ ಇದು ಪ್ಲಾಸ್ಟಿಕ್ ಬಳಕೆ ಥರ ಒಂದಿನ, ಒಂದು ವಾರ, ಒಂದು ತಿಂಗಳಲ್ಲ, ವರ್ಷಾನ್ಗಟ್ಲೆ ಇರುತ್ತೆ.
ಹ್ಮ್ ಖಂಡಿತ. ಹಾಗಿದ್ರೆ ಪ್ಲಾಸ್ಟಿಕ್ ಬಳಸ್ದೇನೆ ಮಾಡ್ತಾ ಇದ್ದೀರಾ ಎಲ್ಲದನ್ನೂ?
ಹೌದು, ನಮ್ಮದು ಒಂದು ಗುರಿ ಇಟ್ಕೊಂಡಿರೋದು ಅದು ಕೂಡ ಸಸ್ಟೈನಬಲ್ ಲಿವಿಂಗ್, ಅಂದರೆ ಪರಿ ಹಾಂ ಪರಿಣಾಮಕಾರಿಯಾಗಿ ಹೇಗೆ ಬದುಕ್ಬೋದು, ಪರಿಸರ ಸ್ನೇಹಿಯಾಗಿ ಹೇಗೆ ಬದುಕ್ಬೋದು, ನಮ್ಮ ಒಂದು ಆಟಿಕೆಗಳನ್ನು ತಯಾರಿಸಿದ್ರು ಅದು ಹೇಗೆ ಮಕ್ಕಳಿಗೆ, ಪರಿಸರಕ್ಕೆ, ಅವರ ಬೆಳವಣಿಗೆಗೆ ಪೂರಕವಾಗಿರ್ಬೋದು ಅನ್ನೋದು ಒಂದು ನೋಡ್ಬಿಟ್ಟು ಆ ಒಂದು ಸಮತೋಲನ ನಮ್ಮದ್ರಲ್ಲಿ ಕಾಪಾಡಕ್ಕಾಗತ್ತಾ.
ಸಸ್ಟೈನಬಲ್ ಲಿವಿಂಗ್. ಓಕೆ. ಹ್ಮ್ ಹ್ಮ್
ಸೊ ಈ ಆಟಿಕೆಗಳ ಅಕಸ್ಮಾತ್ ಮುರಿದೋದ್ರು ನೆಕ್ಸ್ಟ್ ಉಪಯೋಗ ಆಗ್ಬೇಕು.
ಹೌದು.
ಪ್ಲಾಸ್ಟಿಕ್ ಆದ್ರೆ ಮುರಿದೋದ್ರೆ ಅದನ್ನೇನು ಮಾಡೋಕ್ಕಾಗಲ್ಲ.
ಹ್ಮ್
ಆದರೆ ನಮ್ಮ ಆಟ ಸಾಮಾನುಗಳು ಹಾಗಲ್ಲ, ಮುರಿದೇ ಇರಂಗೆ ಅಷ್ಟು ಗಟ್ಟುಮುಟ್ಟಾಗಿ ತರಿಸಿರ್ತೀವಿ, ತಯಾರಿಸಿರ್ತೀವಿ. ಅಕಸ್ಮಾತ್ ಏನಾರ ಆದ್ರೂ ಪಾನ್ಸಿಗೆ ಆಗ್ಬೋದು ಅಷ್ಟೇ, ಅಂದ್ರೆ ಕಾಯಿಗಳಿಗೆ ಹಾಂ ಅದನ್ನ ಇದು ಮಾಡ್ಬೋದು.
ಆ ಕಾಯಿಗಳಿಗೆ. ಹೌದು.
ಅದು ಮಿನಿಮಮ್.
ರೀ ಅದನ್ನ ರೀಪ್ಲೇಸ್ ಮಾಡ್ಕೋಬಹುದು ನಾವು. ಹೌದು.
ಹಾಂ,
ಸೊ ಹಾಗಿದ್ರೆ ಪ್ಲಾಸ್ಟಿಕ್ ಬಳಸದೇನೆ ಈ ಒಂದು ಆಟಿಕೆಗಳನ್ನ ತಯಾರು ಮಾಡ್ತಿದ್ದೀರಿ. ಸೊ ಸುಮಾರು ವರ್ಷಗಳ ಪರಿಶ್ರಮ ಇದೆ, ಸುಮಾರು ವರ್ಷಗಳ ಒಂದು ರಿಸರ್ಚ್ ಮಾಡಿದ್ದೀರಾ.
ಹೌದು.
ಪ್ರತಿಯೊಂದು ಜಾಗಕ್ಕೂ ಸ್ವತಃ ಹೋಗಿ ಅಲ್ಲಿನ ಸ್ಥಳೀಯ ಆಟಗಳ ಬಗ್ಗೆ ತಿಳ್ಕೊಂಡು ರಿಸರ್ಚ್ ಮಾಡಿ ಅದನ್ನ ಇಲ್ಲಿ ತಂದು ನೀವು ಡಿಜಿಟಲಿ ಅದನ್ನ ಡಿಸೈನ್ ಮಾಡಿ ಮ್ಯಾನುಫ್ಯಾಕ್ಚರ್ ಮಾಡಿ ಮಾರಾಟವನ್ನ ಮಾಡ್ತಾ ಇದ್ದೀರಾ. ಅಷ್ಟೇ ಅಲ್ಲದೆ ಎಲ್ಲ ಮಕ್ಕಳಿಗೆ, ವಯಸ್ಸಾದವ್ರಿಗೆ, ಮಧ್ಯ ವಯಸ್ಕರಿಗೆ, ಯಾವುದೇ ವಯಸ್ಸಿನವ್ರಿಗೂ ಉಪಯೋಗ ಆಗುವಂತಹ ಹಾಗೆ ಮನರಂಜನೆಯನ್ನ ನೀಡುವಂತಹ ಆಟಿಕೆಗಳು ಇವು. ಸೊ ನಮ್ಮ ಭಾರತೀಯ ಪರಂಪರೆಯ ಆಟಗಳು. ಸೊ ಅದನ್ನ ಪರಿಚಯ ಮಾಡ್ತಾ ಇದ್ದೀರಾ, ತಯಾರು ಮಾಡ್ತಾ ಇದ್ದೀರಾ. ಅಂದ್ರೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮ ಮಗಳು ನಿಮ್ಗೆ ಇನ್ಸ್ಪಿರೇಷನ್ ಅಂತ ಹೇಳಿದ್ರಲ್ಲ, ಆ ಪಾಯಿಂಟ್ ನನಗೆ ಬಹಳ ಇಷ್ಟ ಆಯ್ತು. ಸೊ ನಮ್ ಎಲ್ರಿಗೂ ದೊಡ್ಡವರು ಇನ್ಸ್ಪಿರೇಷನ್ ಅಂತ ಇರ್ತಾರೆ.
ಆ್ಯಕ್ಚುಲಿ ಇನ್ನೊಂದು ಹಾಂ ಹೌದು
ಆದ್ರೆ ಮನೆಯಲ್ಲಿ ಹೆಣ್ಮಕ್ಳಿಗೆ ಅನ್ಕೊಂಡ್ಬಿಡ್ತಾರೆ, ಮಕ್ಕಳಾಗ್ಬಿಟ್ರೆ ಆಗೋಯ್ತು, ಇನ್ನೇನು ಮಾಡಕ್ಕಾಗಲ್ಲ ನಮ್ ಕೈಲಿ, ಅಂದ್ರೆ ಅವ್ರ ಅಸಹಾಯಕರು ಅನ್ನೋ ತರ ಅವ್ರವ್ರೇ ಅಂದ್ಕೊಂಡ್ಬಿಡ್ತಾರೆ. ಆದ್ರೆ ಮಕ್ಕಳಾದ್ಮೇಲೆ ಅವರಿಂದಾನೇ ಇನ್ಸ್ಪಿರೇಷನ್ ತಗೊಂಡು ಒಂದು ಉದ್ಯಮವನ್ನೇ ಮಾಡಬಹುದು, ಜನರಿಗೆ ಸಹಾಯವನ್ನು ಕೂಡ ಮಾಡಬಹುದು ಉದ್ಯಮದ ರೂಪದಲ್ಲಿ ಅಂತ ಅನ್ಕೊಂಡು ನೀವೇನು ಶುರು ಮಾಡಿದಿರಲ್ಲ, ಖಂಡಿತವಾಗ್ಲೂ ಒಂದು ಒಳ್ಳೆಯ ಸಾಹಸ ಅಂತಾನೆ ಹೇಳ್ಬೋದು. ಅಂಡ್ ತನುಶ್ರೀ ಅವ್ರ ಜೊತೆ ಕೆಲಸ ಮಾಡ್ತಾ ಇರುವಂತಹ ವಿನುತಾ ಅವರು ಸಹ ಅವ್ರದೇ ಸ್ವಯೋದ್ಯೋಗ ಮಾಡ್ತಾ ಈ ಒಂದು ಉದ್ಯೋಗಕ್ಕೂ ಕೂಡ ಸಹಾಯ ಮಾಡ್ತಾ ಇದ್ದಾರೆ.
ಹೌದು. ಇವರು ಹೇಳಿದ್ರಲ್ಲ ದೇವಸ್ಥಾನಕ್ಕೆ ಎಲ್ಲ ಹೋದಾಗ್ಲೆಲ್ಲ ನೋಡ್ತಾರೆ ಅಂತ. ನಾವು ವರ್ಕ್ಶಾಪ್ಸ್ ಮಾಡುವಾಗ ಶಾಲೆಗಳಿಗೆಲ್ಲ ಹೋಗುವಾಗ ಅಲ್ಲೆಲ್ಲ ಮ್ಯಾಮ್ ಅಕ್ಕ ನಿಜವಾಗ್ಲೂ ದೇವಸ್ಥಾನದಲ್ಲಿ ಇರುತ್ತಾ ಅಂತ ಹೇಳಿ ಎಲ್ಲ ಮಕ್ಕಳು ದೇವಸ್ಥಾನಕ್ಕೆ ಹೋದ್ರೆ ನೋಡ್ತಾರೆ. ಇವಾಗ ಒಂಚೂರು ನೋಡಂಗಾಗಿದ್ದಾರೆ, ಹೋ ಇಲ್ಲಿ ಆಟ ಇರುತ್ತಾ, ಜಗಲಿ ಮೇಲೆ ಆಟ ಇರುತ್ತಾ. ಈವನ್ ನನ್ನ ಮಕ್ಕಳು ಕೂಡ ವರ್ಕ್ಶಾಪ್ಸ್ ಎಲ್ಲ ಅಟೆಂಡ್ ಮಾಡ್ತಾರಲ್ಲ, ಅವರು ಅಷ್ಟೇ ಎಲ್ಲ ದೇವಸ್ಥಾನಕ್ಕೆ ಹೋದ್ರೆ ಅಮ್ಮ ಇಲ್ಲಿ ಆ ಆಂಟಿ ಹೇಳಿರೋ ಆಟ ಇದೆಯಾ ಅಂತೆಲ್ಲ ಚೆಕ್ ಮಾಡಿ ತುಂಬ ಅದರಿಂದ ಒಂದು ಇಷ್ಟ ಅಂದರೆ ಏನೋ ಒಂದು ಕಲಿತಾರೆ ಮಕ್ಳು.
ಹಾ ಹಾ ಖಂಡಿತ.
ಈಗಿನ ಜನ್ರೇಷನ್ ಎಲ್ಲ ಹೋಗ್ಬಿಟ್ಟಿದೆ ಅದು. ಸೊ ಅದನ್ನು ಇವರು ತನುಶ್ರೀ ಅವರು
ಆಕ್ಚುಲಿ ಮಕ್ಕಳಷ್ಟೇ ಅಲ್ಲ, ನಾನೇ ಎಷ್ಟೊಂದು ಆಟಗಳನ್ನ ನಿಮ್ಮಿಂದ ಇವತ್ತು ತಿಳ್ಕೊಂಡಿದ್ದೀನಿ.
ಹೌದು ಹೌದು ಖಂಡಿತ.
ಸಾಮಾನ್ಯವಾಗಿ ಹೇಳಿಲ್ದೇ ಇರೋ ಕತೆಗಳನ್ನು ಮಕ್ಕಳಿಗೆ ಇಂಟ್ರೆಸ್ಟಿಂಗ್ ಆಗಿ ಹೇಳೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಸೊ ಚಿಕ್ಕ ವಯಸ್ಸಲ್ಲಿ ಒಂದು ಅರಿವು ಮೂಡಿಸಿದ್ರೆ ಬೆಳೀತಾ ಬೆಳೀತಾ ಅದ್ರದ್ದು ಏನಂತೀರ ಒಂದು ಜ್ಞಾನ, ಹೆಮ್ಮೆ ಬೇರೆನೇ ಆಗತ್ತೆ.
ಹ್ಮ್ ಹೌದು, ನಮ್ಮ ಪರಂಪರೆಯ ಬಗ್ಗೆ ತಿಳ್ಕೊಂಡ್ ಹಾಗಾಗತ್ತೆ. ಅಂಡ್ ಇನ್ನೊಂದೇನೋ ಹೇಳ್ತಾರಲ್ಲ, ಏನ್ಷಿಯಂಟ್ ಇಂಡಿಯನ್ ಪ್ರಾಕ್ಟೀಸ್ ಅಥವಾ ವಿಸ್ಡಮ್ ಅಂತ ಹೇಳಿ. ಸೊ ಮಕ್ಕಳಲ್ಲಿ ಸಣ್ಣ ವಯಸ್ಸಿಂದನೇ ಆ ಒಂದು ಚುರುಕುತನ ಬರುತ್ತೆ, ಸಾಕಷ್ಟು ವಿಚಾರಗಳನ್ನ ತಿಳ್ಕೊಂತಾರೆ. ಅಂಡ್ ನಮ್ಮ ಪರಂಪರೆ ಹಾಗೆ ಅವರ ಮೂಲಕ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಖಂಡಿತವಾಗ್ಲೂ ಬರೀ ದೊಡ್ಡವರಷ್ಟೇ ಅಲ್ಲ, ಅಂಡ್ ಎಸ್ಪೆಷಲಿ ಮನೇಲಿ ಮಕ್ಕಳಾಗಿರುವಂಥವ್ರು, ಇನ್ನು ನನ್ನ ಕೈಲಿ ಏನೂ ಆಗಲ್ಲ, ಮಗು ನೋಡ್ಕೋಬೇಕು ಅಂತ ಹೇಳಿ ಸುಮ್ಮನೆ ಕೂತಿರೋರು, ಅವರನ್ನ ನೋಡಿ ಅವರ ಒಂದು ಸ್ವಭಾವದಿಂದನೂ ಕೂಡ ಒಂದು ಇನ್ಸ್ಪಿರೇಷನ್ ತಗೊಂಡು ನಾವು ಏನಾದ್ರೂ ಒಂದು ಸ್ವಯೋದ್ಯೋಗವನ್ನ ಇದೇ ರೀತಿ ನಿಮಗೆ ಯಾವ ರೀತಿ ನಿಮ್ಮ ಮಗಳನ್ನ ನೋಡಿ ಇನ್ಸ್ಪಿರೇಷನ್ ತಗೊಂಡು ಈ ರೀತಿ ಆಟಗಳನ್ನ ಮಾಡಬಹುದು ಅಂತ ಹೇಳಿ ಐಡಿಯಾ ಬಂತು, ಹಾಗೆ ಸಾಕಷ್ಟು ಜನ ಹೆಣ್ಮಕ್ಳಿಗೆ ಅವರ ಮಕ್ಕಳನ್ನ ನೋಡಿದಾಗ ಇನ್ನೊಂದು ಯಾವ್ದೋ ರೀತಿ ಉದ್ಯಮವನ್ನ ಮಾಡಬಹುದು ಅಂತ ಖಂಡಿತವಾಗ್ಲೂ ಸಹಜವಾಗಿ ಅನ್ನಿಸಬಹುದು. ಸೊ ಆ ರೀತಿ ಅನ್ನಿಸ್ದಾಗ ಅದನ್ನ ತಕ್ಷಣ ಬರ್ದಿಟ್ಕೊಂಡು ಯಾವ ರೀತಿ ಇದನ್ನ ಇಂಪ್ಲಿಮೆಂಟ್ ಮಾಡಬಹುದು ಅಂತ ರಿಸರ್ಚ್ ಮಾಡಕ್ಕೆ ನೀವು ಕೂಡ ಶುರು ಮಾಡಿ. ಹೇಳಿ ಗೀತಾ ಅವರೇ, ಸೊ ನೀವು ಎಷ್ಟು ವರ್ಷದಿಂದ ಇವ್ರ ಜೊತೆ ಕೆಲಸ ಮಾಡ್ತಾ ಇದ್ದೀರಾ?
ನಾನು ಇವ್ರ ಜೊತೆ ಇವಾಗ ರೀಸೆಂಟಾಗೆ ಸೇರ್ಕೊಂಡಿರೋದು. ನನಗೆ ಇವ್ರ ಪರಿಚಯ ಆಗಿದ್ದು ಸೋಷಿಯಲ್ ಮೀಡಿಯಾ ಮೀಡಿಯಾಯಿಂದ, ಫೇಸ್ಬುಕ್ಕಿಂದ.
ಹ್ಮ್ ಹ್ಮ್ ಓಕೆ.
ನಾನು ತನು ಮ್ಯಾಮ್ ಹೇಳಿದ್ರು, ಸೊ ನಮ್ಮ ಆಫೀಸಲ್ಲಿ ಅಕೌಂಟ್ಸ್ ಮತ್ತು ಅಡ್ಮಿನಿಸ್ಟ್ರೇಷನ್ ರಿಕ್ವೈರ್ಮೆಂಟ್ ಇದೆ, ಸೊ ನೀವು ಮಾಡ್ತೀರಾ ಅಂತ.
ಹಾಂ ಹ್ಮ್ ಹ್ಮ್
ಸೊ ನಾನು ಹೋದೆ, ನೋಡೋಣ ಯಾವ ಥರ ಅಂತ.
ಹಾಂ.
ನೀವೆಲ್ಲ ಹೇಳ್ದಂಗೆನೆ ನನಗಿಲ್ಲಿ ಬರೋಕ್ಕೆ ಏನು ಇನ್ಸ್ಪೈರ್ ಆಯಿತು ಅಂದರೆ, ಸಿ ಮ ಹೆಂಗಸರಿಗೆ ಮಕ್ಕಳಾದ್ಮೇಲೆ ಏನು ಜಾಬ್ ಅಪರ್ಚುನಿಟಿ ಇರುತ್ತೋ ಅದು ಕಮ್ಮಿ ಆಗ್ತಾ ಇರುತ್ತೆ, ಕ್ರಮೇಣ ಕಮ್ಮಿ ಆಗುತ್ತೆ.
ಹೌದು, ಹೌದು, ಹೌದು.
ಅವರಲ್ಲಿ ಆ ಕೆಪಬಿಲಿಟಿ ಇದ್ರೂ ತಾ ಇದ್ದಿದ್ರು ಒಂದು ಒಳ್ಳೆ ಅಪರ್ಚುನಿಟಿ ಸಿಗಲ್ಲ.
ಹ್ಞೂ.
ಅದು ಅದು ನನಗೆ ಈ ಇನ್ಸ್ಟಿ ಈ ಸಂಸ್ಥೆಯಲ್ಲಿ ಸಿಕ್ತು.
ಓಕೆ. ಓಕೆ.
ಲೈಕ್ ನಾನು ನನ್ನ ಮಗಳನ್ನೂ ನೋಡ್ಕೋಬೋದು, ಅದರೊಟ್ಟಿಗೆ ನಾನು ಕೆಲಸನೂ ಮಾಡ್ಬೋದು, ಫೈನಾನ್ಷಿಯಲಿ ಇಂಡಿಪೆಂಡೆಂಟು ಆಗಿರ್ಬೋದು ಅನ್ನೋ ಒಂದು ಉದ್ದೇಶದಿಂದ ಅದೇ ಥರ ಎಲ್ಲ ನೀಡ್ಸ್ ಇರೋದ್ರಿಂದ ನಾನು ಇಲ್ಲಿ ಬಂದು ಸೇರಿಕೊಂಡೆ.
ಹೌದು.
ನಾನು ಇಲ್ಲಿ ಆಫೀಸಲ್ಲಿ ಈ ಸಂಸ್ಥೆಯಲ್ಲಿ ನಾನು ಅಕೌಂಟ್ಸ್ ಮತ್ತು ಅಡ್ಮಿನಿಸ್ಟ್ರೇಷನ್ ನೋಡ್ಕೋತಾ ಇದ್ದೀನಿ.
Super fantastic. So is ಈ ಒಂದು ಉದ್ಯಮವನ್ನ ಶುರು ಮಾಡ್ತಾ ಸಾಕಷ್ಟು ಜನಕ್ಕೆ ಸಹಾಯವನ್ನ ಮಾಡ್ತಾ ಬಂದಿದ್ದೀರಾ. ಹಾಗೆ ಆ ಒಂದು ಉದ್ಯೋಗದ ಬಗ್ಗೆ ನಮ್ಮ ಆಕಾಶವಾಣಿ ಸ್ಟುಡಿಯೋಗೆ ಬಂದು ನಮ್ಮ ಹತ್ರ ಸಾಕಷ್ಟು ವಿಚಾರಗಳನ್ನ ಹಂಚ್ಕೊಂಡಿದ್ದೀರಾ. ಅಂಡ್ ನಮ್ಮ ಸ್ಟುಡಿಯೋಗೆ ಬಂದಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು.
ಧನ್ಯವಾದಗಳು.
ಧನ್ಯವಾದ.